ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಮೂರುವರೆಯಿಂದನೇ ನನ್ನ ದಿನಚರಿಯನ್ನು, ಬೆಳಗಿನ ದಿನಚರಿಯನ್ನು ಶುರು ಮಾಡಿದ್ದೀನಿ ಸ್ನೇಹಿತರೆ. ಅಂದರೆ ಪ್ರತಿಯೊಬ್ಬ ಗೃಹಿಣಿಯೇ ಆ ಮನೆಯ ಮಹಾಲಕ್ಷ್ಮಿಯಾಗಿರ್ತಾಳೆ, ಅಭಿವೃದ್ಧಿಯಾಗಿರ್ತಾಳೆ ಸ್ನೇಹಿತರೆ. ಮನೆಯ ಗೃಹಿಣಿಯ ಮೇಲೆ ಆ ಕುಟುಂಬ ಆಧಾರವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ಮಹಿಳೆಯರನ್ನ ಮಹಾಲಕ್ಷ್ಮಿಯ ಸ್ವರೂಪ ಅಂತೇಳಿ ಪರಿಗಣಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ಒಬ್ಬ ಗೃಹಿಣಿ ಆ ಮನೆಯನ್ನ ಸ್ವರ್ಗವಾಗಿಸ್ಲೂಬಹುದು, ಹಾಗೆ ನರಕವಾಗಿಸ್ಲೂಬಹುದು ಸ್ನೇಹಿತರೆ. ಇವೆರಡೂ ಶಕ್ತಿ, ಇವೆರಡರ ಹಿಡಿತ ಆ ಗೃಹಿಣಿಯ ಕೈಯಲ್ಲೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯ ಅಭಿವೃದ್ಧಿಗೆ, ಗಂಡನ ಅಭಿವೃದ್ಧಿಗೆ, ಮಕ್ಕಳ ಶ್ರೇಯಸ್ಸಿಗೆ ಮೊದಲ ಪ್ರೇರಣೆ ಅಂದ್ರೆ ಅದು ಆ ಮನೆಯ ಗೃಹಿಣಿಯಾಗಿರ್ತಾಳೆ. ಇಲ್ಲಿ ಒಂದನೆಯದಾಗಿ ನಾವು ಬೆಳಗ್ಗೆ ಬೇಗ ಏಳೋ ಅಭ್ಯಾಸವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪ್ರತಿದಿನ ನಾವು ಬೆಳಗ್ಗೆ ಬೇಗ ಏಳೋ ಅಭ್ಯಾಸದಿಂದ ಮನೆ ಮತ್ತೆ ಮನಸ್ಸು ಅಷ್ಟೇ ಸ್ವಚ್ಛವಾಗಿರೋದಿಲ್ಲ, ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾವು ಬೆಳಗ್ಗೆ ಬೇಗ ಹೇಳ್ತಾ ಹೇಳ್ತೇನೆ ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಎಲ್ಲ ಒಳ್ಳೇದಾಗತ್ತೆ, ಭಗವಂತ ನಮ್ಮ ಜೊತೆಗಿದ್ದಾನೆ, ಏನೇ ಸಮಸ್ಯೆಗಳಿರಲಿ, ಏನೇ ಸಮಸ್ಯೆಗಳು ಬರಲಿ, ಅವೆಲ್ಲವನ್ನ ಎದುರಿಸುವ ಸಾಮರ್ಥ್ಯವನ್ನ, ಶಕ್ತಿಯನ್ನ ನಮ್ಮ ಜೊತೆಗಿದ್ದೇ ಅವನು ನಮಗೆ ದಯಪಾಲಿಸ್ತಾನೆ ಅಂತ ಒಂದು ಸಕಾರಾತ್ಮಕ ವಿಚಾರದೊಂದಿಗೆ ನಮ್ಮ ದಿನವನ್ನು ಶುರು ಮಾಡಬೇಕು. ಇವತ್ತೆಲ್ಲ ಒಳ್ಳೇದಾಗತ್ತೆ, ನಮ್ಮ ದಿನವನ್ನ ಶುರು ಮಾಡಬೇಕು. ಹಾಗೆ ಸ್ನೇಹಿತರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಕೈಕಾಲು ಮುಖ ತೊಳೆದೆ ನಾವು ಕಸ ಗುಡಿಸುವ ಹಿಡಿಯನ್ನು ಮುಟ್ಟಬೇಕು ಸ್ನೇಹಿತರೆ. ಯಾಕಂದ್ರೆ ಕಸ ಗುಡಿಸುವ ಹಿಡಿಯಲ್ಲಿ ಮಹಾಲಕ್ಷ್ಮಿಯ ವಾಸವಿರುತ್ತೆ. ಹಾಗಾಗಿ ಕಸ ಗುಡಿಸುವ ಹಿಡಿಯನ್ನ ನಾವು ಯಾವ ರೀತಿ ಇಟ್ಕೊಳ್ತೀವೋ, ಅದನ್ನ ಯಾವ ರೀತಿ ಮನೆಯಲ್ಲಿ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೂ ಕೂಡ ಆ ಮನೆಯ ಸಮೃದ್ಧಿ ನಿಂತಿರುತ್ತೆ ಸ್ನೇಹಿತರೆ. ಅಂದ್ರೆ ಕಸ ಗುಡಿಸುವ ಹಿಡಿಯನ್ನ ಎಲ್ಲಿ ಬೇಕಲ್ಲಿ ಇಡಬಾರ್ದು, ನಿಲ್ಲಿಸಬಾರ್ದು. ಅದಕ್ಕೊಂದು ಒಳ್ಳೆಯ ಸ್ಥಾನಮಾನವನ್ನು ಕೊಟ್ಟು ಅದನ್ನ ದಿನನಿತ್ಯ ಕಸ ಗುಡಿಸಿದ ಮೇಲೆ ಒಂದು ಕಡೆ ಇಡೋ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಅದನ್ನ ನಾವು ದಕ್ಷಿಣದ ಗೋಡೆ ಇರುತ್ತಲ್ಲ, ಅಲ್ಲಿ ನಾವು ಅಡ್ಡವಾಗಿ ಮಲಗಿಸಿ ಇಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ ಸ್ನೇಹಿತರೆ. ಅಂದ್ರೆ ದಕ್ಷಿಣ ದಿಕ್ಕಿನಿಂದ ಬರುವ ನೆಗೆಟಿವ್ ಎನರ್ಜಿ ನಮ್ಮ ಮನೆಗೆ ಏನೂ ಹಾನಿಯನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಹಿಡಿಯನ್ನ ಯಾವಾಗಲೂ ದಕ್ಷಿಣದ ಗೋಡೆಗೆ ಅಡ್ಡವಾಗಿ ಮಲಗಿಸ್ಬೇಕು. ಹಾಗೆ ಹೊರಗಿನವ್ರು ಯಾರೇ ಬಂದರೂ ಕಸ ಗುಡಿಸುವ ಹಿಡಿ ಕಾಣದಂತೆ ನಾವು ಅದನ್ನ ಇಟ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಎರಡನೇದಾಗಿ ಏನಪ್ಪಾ ಅಂದ್ರೆ, ನಾವು ಕಸ ಗುಡಿಸುವ ಹಿಡಿಯನ್ನ ಮುಟ್ಬೇಕಾದ್ರೆ ಕೈಕಾಲು ಮುಖ ತೊಳ್ಕೊಂಡು ಮುಟ್ಬೇಕು ಅಂತ ಹೇಳಿದೀನಿ ಅಲ್ವಾ. ನಾವು ಕಸ ಗುಡಿಸುವ ಹಿಡಿಯನ್ನ ಕೈಯಲ್ಲಿ ತಗೊಂಡ್ಮೇಲೆ ನಮ್ಮ ಮನೆಯ ಕಸವನ್ನ ಒಳಮುಖವಾಗಿ ಗುಡಿಸಬಾರ್ದು. ರಾತ್ರಿ ಅಂದ್ರೆ ಹಾಳು ಕಸವನ್ನ ಹೊರಮುಖವಾಗಿ ಗುಡಿಸಿ ಅದನ್ನ ಒಂದು ಮರದಲ್ಲಿ ಒಂದು ರೂಮಿನಿಂದ ಒಂದು ರೂಮಿಗೆ ಕಸವನ್ನ ತುಂಬಿಕೊಂಡೆ ನಾವು ಅದನ್ನ ಹೊರಗಡೆ ಎಸಿಬೇಕು ಸ್ನೇಹಿತರೆ. ನಮ್ಮ ಮನೆಯ ಮೇನ್ ಡೋರ್ ಅಂದ್ರೆ ಹೊಸಿಲನ್ನ ತೊಳಿಬೇಕು, ಹಾಗೆ ಕಟ್ಟೆಯನ್ನ ತೊಳಿಬೇಕು, ಹಾಗೆ ಅಂಗಳವನ್ನ ಗುಡಿಸಿ ಅಂಗಳಕ್ಕೆ ನೀರನ್ನ ಹಾಕ್ಲೇಬೇಕು ಸ್ನೇಹಿತರೆ, ಮುಗಿಸ್ಬೇಕು. ಅವಾಗೆಲ್ಲ ಸಗಣಿಯಿಂದ ಸಾರಿಸ್ತಿದ್ರು, ಈಗೆಲ್ಲ ತುಂಬಾ ದೊಡ್ಡ ಸಿಟಿ ಆಗಿರೋದ್ರಿಂದ ಸಗಣಿ ಎಲ್ಲೂ ಸಿಗೋದಿಲ್ಲ. ನಮ್ ಕಡೆ ಸಿಗುತ್ತೆ ಸ್ನೇಹಿತರೆ. ನಾನೀಗ ಇನ್ನೂ ನಮ್ ಕಡೆ ಮಳೆ ಇರೋದ್ರಿಂದ ನಾನಿನ್ನೂ ಸಾರಿಸ್ತಾ ಇಲ್ಲ. ಮುಂದೆ ಯಾವಾಗ್ಲಾದ್ರೂ ಸಾರಿಸಿದಾಗ ನಿಮಗೆ ತೋರಿಸ್ತೀನಿ.
ದಿನನಿತ್ಯ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಆ ಮನೆಯ ಗೃಹಿಣಿ ಎದ್ದೇಳಬೇಕು. ಆ ಮನೆಯ ಗೃಹಿಣಿ ಎದ್ದು ಅಂಗಳವನ್ನ ಕಸಗುಡಿಸಿ ಸಾರಿಸಿ ರಂಗೋಲಿ ಹಾಕಿದ್ರೆ ಆ ಸೂರ್ಯದೇವನ ಪ್ರಥಮ ಕಿರಣಗಳು ಆ ರಂಗೋಲಿಯನ್ನ ಸ್ಪರ್ಶ ಮಾಡ್ಬೇಕಂತೆ. ಅದರಿಂದ ನಮಗೆ ಸಕಾರಾತ್ಮಕ ವೈಬ್ರೇಷನ್, ಸಕಾರಾತ್ಮಕ ಊರ್ಜೆಗಳು ನಮ್ಮ ಮನೆಯನ್ನ ತಲುಪ್ತವಂತೆ ಸ್ನೇಹಿತರೆ. ನಾನು ಹಿಂದೆ ಕೂಡ ಹೇಳಿದ್ದೀನಿ, ಅಂದ್ರೆ ಎಲ್ಲಿ ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇ ಹೇಳ್ಬೇಕು. ಯಾಕಂದ್ರೆ ಸೂರ್ಯನ ರಶ್ಮಿಗಳು ಬ್ರಹ್ಮನ ಸ್ವರೂಪದಲ್ಲಿರ್ತವಂತೆ. ಬ್ರಹ್ಮ ಅಂದಮೇಲೆ ಅಲ್ಲಿ ಸರಸ್ವತಿ ಇದ್ದೇ ಇರ್ತಾಳಲ್ವಾ, ಹಾಗಾಗಿ ಅವಳು ನಮ್ಮ ಮನೆಯನ್ನ ಬೆಳಗ್ಗೆ ಜ್ಞಾನದ ರೂಪದಲ್ಲಿ ಪ್ರವೇಶ ಮಾಡ್ತಾಳೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಬೇಗ ಏಳಬೇಕು. ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಮನೆಯ ಹಾಳುಗಸವನ್ನ ಹೊರಗಡೆ ಹಾಕಿ ಅಂಗಳವನ್ನ ಸಾರಿಸಿ ರಂಗೋಲಿಯನ್ನ ಇಡಬೇಕು ಸ್ನೇಹಿತರೆ. ಇದೇ ಗೃಹಿಣಿಯ ಮೊದಲ ಕರ್ತವ್ಯವಾಗಿರ್ಬೇಕು. ಆಗ ಅಂತಹ ಮನೆಯ ಅಭಿವೃದ್ಧಿಯನ್ನ ತಡಿಲಿಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ದಿನೇ ದಿನೇ ಆ ಮನೆ ಅಭಿವೃದ್ಧಿಯನ್ನ ಕಾಣುತ್ತೆ, ಯಶಸ್ಸನ್ನ ಕಾಣುತ್ತೆ. ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಕೆಲಸದಲ್ಲಿರುವ ಅಡೆತಡೆ ಆಗಿರ್ಬೋದು, ರೋಗ ರುಜಿನಗಳಾಗಿರ್ಬೋದು, ಆ ಮನೆಗೆ ಯಾವುದೇ ರೀತಿ ಹಾನಿಯನ್ನ ಉಂಟು ಮಾಡೋದಿಲ್ಲ, ಯಾವುದೇ ರೀತಿ ಕೆಟ್ಟ ದೃಷ್ಟಿನೂ ಕೂಡ ಬೀಳೋದಿಲ್ಲ ಸ್ನೇಹಿತರೆ.
ಹಾಗೆ ಮನೆಯಲ್ಲಿ ದುಡಿಯುವ ಹುಮ್ಮಸ್ಸು, ಸಕಾರಾತ್ಮಕ ವಿಚಾರಗಳು ಹೆಚ್ಚಾಗ್ತವೆ. ಇದರಿಂದ ನಾವು ಶ್ರದ್ಧೆ ಇಟ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಇದರಿಂದ ನಮ್ಮ ಉನ್ನತಿ ಕೂಡ ಆಗತ್ತೆ, ಅದರಿಂದ ಸಂಪತ್ತು ಅಭಿವೃದ್ಧಿ ಆಗತ್ತೆ ಸ್ನೇಹಿತರೆ.
ಬೆಳಗ್ಗೆ ಬೇಗ ಏಳಲಿಕ್ಕೆ ಆಗೋದಿಲ್ಲ ಅಂದ್ರೆ ಖಂಡಿತ ಆಗೋದಿಲ್ಲ ಸ್ನೇಹಿತರೆ. ಆಗತ್ತೆ ಅಂತ ಹೇಳಿ ಒಂದು ಒಳ್ಳೆಯ ಅಭ್ಯಾಸವನ್ನ ಮಾಡ್ಕೊಂಡ್ರೆ, ಕೊನೆ ಪಕ್ಷ ಐದು ಗಂಟೆ ಐದೂವರೆಗಾದ್ರೂ ನಾವು ಹೇಳೋ ಅಭ್ಯಾಸ ಮಾಡ್ಕೊಂಡ್ರೆ ಇದರಿಂದ ನಮ್ಮ ಆರೋಗ್ಯ ಕೂಡ ವೃದ್ಧಿ ಆಗತ್ತೆ. ಒಬ್ಬರಲ್ಲಿ ಒಬ್ಬರಿಗೆ ನಂಬಿಕೆ, ವಿಶ್ವಾಸ ಜಾಗೃತಗೊಳ್ತವೆ ಸ್ನೇಹಿತರೆ. ತನ್ನ ದಿನವನ್ನ ಶುರು ಮಾಡಿದ್ರು ಅಂದ್ರೆ ಆ ಮನೆಯಲ್ಲಿ ಎಲ್ಲಾ ರೀತಿಯಲ್ಲೂ ಸಮೃದ್ಧಿ ಅಂದ್ರೆ ಮಹಾಲಕ್ಷ್ಮಿ ನಾರಾಯಣರೇ ವಾಸವಾಗಿ ನಿಲ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಾವು ದಿನನಿತ್ಯ ಕಸ ಗುಡಿಸಿ ಅಂಗಳಕ್ಕೆ ರಂಗೋಲಿಯನ್ನು ಹಾಕಲೇಬೇಕು. ಹೊಸಿಲು ಪೂಜೆ ದಿನನಿತ್ಯ ಮನೆಯಲ್ಲಿ ಮಾಡ್ಕೊಳ್ಳೇಬೇಕು. ಏನು ದಿನನಿತ್ಯ ಬಾಳೆಹಣ್ಣು ನೈವೇದ್ಯ ಮಾಡಿ ತೆಂಗಿನಕಾಯಿ ಒಡೆದೆ ಹೊಸಿಲ ಪೂಜೆ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಹೊಸಿಲನ್ನ ಸ್ವಲ್ಪ ಅರಿಶಿನ ಬೆರೆಸಿ ಚೆನ್ನಾಗಿ ತೊಳ್ಕೊಂಡು ನಂತರ ಅದಕ್ಕೆ ರಂಗೋಲಿಯನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಟ್ಟು ನಾವೇನು ಪೂಜೆ ಮಾಡ್ತೀವಲ್ವ ಆ ಸಮಯದಲ್ಲಿ ದೀಪಗಳನ್ನು ಬೆಳಗಿಸಿದ್ರೆ ಸಾಕು ಸ್ನೇಹಿತರೆ. ದಿನನಿತ್ಯದ ಹೊಸಿಲ ಪೂಜೆ ಈ ರೀತಿಯಾಗಿರ್ಬೇಕು. ನಾವು ದಿನನಿತ್ಯ ಭಗವಂತ ನಮ್ಮ ಮನೆಗೆ ಬಾರಪ್ಪ, ಒಳ್ಳೇದ್ ಮಾಡಪ್ಪ, ಮಹಾಲಕ್ಷ್ಮಿ ಬಾರಮ್ಮ ಅಂತಾನೆ ಪ್ರಾರ್ಥನೆ ಮಾಡ್ತಿದೀವಲ್ವಾ. ಪ್ರಾರ್ಥನೆ ಮಾಡ್ತಿದೀವಿ ಅಂದಮೇಲೆ ಅವಳ ಸ್ವಾಗತವನ್ನು ನಾವು ಮಾಡ್ಬೇಕಲ್ವಾ. ಅವಳಿಗೆ ಯಾವ್ದು ಇಷ್ಟ? ಹೊಸಲಿಗೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ದೀಪಗಳನ್ನ ಬೆಳಗಿಸಿದ್ರೆ ಆ ಮನೆಗೆ ಖಂಡಿತ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ಅವಳನ್ನ ಸೆಳೆಯುವ ಆಕರ್ಷಕ ವಸ್ತುಗಳಂದ್ರೆ ಇವೇ ಆಗಿರ್ತವೆ. ಅದೇ ದಾರಿದ್ರ್ಯ ಲಕ್ಷ್ಮಿಯನ್ನ ಸೆಳೆಯುವ ವಸ್ತುಗಳು ಏನಪ್ಪಾ ಅಂದ್ರೆ ದಿನನಿತ್ಯ ಹೊಸಿಲನ್ನ ತೊಳೆಯದೆ, ರಂಗೋಲಿ ಹಾಕದೆ, ಹೂ ಮುಡಿಸ್ದೆ, ದೀಪವನ್ನ ಬೆಳಗಿಸ್ದೆ, ಕಸವನ್ನ ಗುಡಿಸ್ದೆ ಹಾಗೆ ಬಿಟ್ಟಾಗ ಅಂತಹ ಜಾಗದಲ್ಲಿ ಜಾಗದಲ್ಲಿ ದಾರಿದ್ರ್ಯ ಲಕ್ಷ್ಮಿ ಆರಾಮವಾಗಿ ಆ ಹೊಸಿಲನ್ನ ದಾಟಿ ಮನೆಯನ್ನ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ಅದೇ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ನಾವು ಅಲ್ಲಿ ಒಂದು ದೀಪವನ್ನ ಬೆಳಗಿಸಿ ಆ ಹೊಸಿಲಿಗೆ ಇಷ್ಟರ ಮಟ್ಟಿಗೆ ದಿನನಿತ್ಯ ಪೂಜೆ ಮಾಡ್ತಾ ಹೋದ್ರೆ ಆ ಮನೆಯ ಹೊಸಿಲನ್ನ ದಾಟುವ ಪ್ರಯತ್ನ ದಾರಿದ್ರ್ಯ ಲಕ್ಷ್ಮಿ ಅಂದ್ರೆ ಮಹಾಲಕ್ಷ್ಮಿಯ ಅಕ್ಕಳಾದ ಜ್ಯೇಷ್ಠಾದೇವಿ ಎಂದಿಗೂ ಮಾಡೋದಿಲ್ಲಂತೆ ಸ್ನೇಹಿತರೆ. ಯಾಕಂದ್ರೆ ನಾರಾಯಣನ ಹತ್ರ ಅವಳು ವರ ಪಡೆದಿರೋದೇ ಹಾಗೆ.
ಯಾವ ಮನೆಯಲ್ಲಿ ದಿನನಿತ್ಯ ಕಸ ಗುಡಿಸೋದಿಲ್ಲ, ದಿನನಿತ್ಯ ದೇವರ ಪೂಜೆಯನ್ನ ಮಾಡೋದಿಲ್ಲ, ದೇವರಿಗೆ ದೀಪವನ್ನು ಬೆಳಗೋದಿಲ್ಲ, ಹಾಗೆ ದಿನನಿತ್ಯ ಮುಸುರೆ ಪಾತ್ರೆನ ರಾತ್ರಿ ತೊಳೆದೇ ಇಡ್ತಾರೋ, ಹಾಗೆ ಹರಕು ಬಟ್ಟೆಯನ್ನ ಹಾಕೊಳ್ತಾರೋ, ಹರಿದ ಬಟ್ಟೆಗಳನ್ನ ಮನೆಯಲ್ಲಿ ಗಂಟು ಕಟ್ಟಿ ಇಡ್ತಾರೋ, ಎಲ್ಲಿ ಬೇಕಲ್ಲಿ ಕಸವನ್ನ ಇಡ್ತಾರೆ, ಎಲ್ಲಿ ಬೇಕಲ್ಲಿ ಬಲೆ ಇರುತ್ತೋ, ಅಂದ್ರೆ ಒಟ್ಟಾಗಿ ಹೇಳ್ಬೇಕಂದ್ರೆ ಕೊಳಕು ಜಾಗ ಎಲ್ಲಿರುತ್ತೋ, ಮುರಿದ ಹರಿದ ಬಟ್ಟೆಗಳು ಎಲ್ಲಿ ಇರ್ತಾವೋ ಆ ಮನೆ ತುಂಬ ಆ ಮನೆ ಅಂದ್ರೆ ಅಂತಹ ವಸ್ತುಗಳೇ ನನ್ನ ಕೇಂದ್ರ ಬಿಂದು, ಆಕರ್ಷಣೀಯ ಬಿಂದು. ಅಂತಹ ವಸ್ತುಗಳಲ್ಲಿ ನಾನು ಸರಾಗವಾಗಿ ಹೋಗಿ ಸೇರ್ಕೊಳ್ತೀನಿ ಅನ್ನೋದೇ ನಾರಾಯಣನ ಹತ್ರ ವರ ಪಡ್ಕೊಂಡಿರೋದು ಸ್ನೇಹಿತರೆ. ಯಾವ ಮನೆಯಲ್ಲಿ ಶುದ್ಧತೆ ಇರುತ್ತೋ, ದಿನನಿತ್ಯ ಸಂಜೆ ಬೆಳಗ್ಗೆ ದೀಪಾರಾಧನೆ ನಡೆಯುತ್ತೋ, ಪೂಜೆ ಮಾಡಿ ಮಂತ್ರಗಳನ್ನ ಉಚ್ಚಾರಣೆ ಮಾಡ್ತಾರೋ, ಇಂತಹ ಮನೆಗಳಲ್ಲಿ ಅಂದ್ರೆ ಸಾತ್ವಿಕ ಮನೋಭಾವ ಇರುವ ಮನೆಗಳಲ್ಲಿ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ಯಾವ ಮನೆಯಲ್ಲಿ ಹೊಸಲನ್ನ ಪೂಜಿಸದೆ, ರಂಗೋಲಿ ಹಾಕದೆ, ಹರಕು ಮುರುಕು ಬಟ್ಟೆಗಳನ್ನ ಎಲ್ಲಿ ಬೇಕಲ್ಲಿ ಇಡೋದು, ಬಟ್ಟೆಗಳನ್ನೆಲ್ಲ ಮನೆ ತುಂಬ ಹರಡೋದು, ಮುಸುರೆ ಪಾತ್ರೆಗಳನ್ನ ಇಡೋದು, ರಾತ್ರಿ ಒಲೆ ಮೇಲೆ ಅಡುಗೆ ಏನ್ ಮಾಡಿರ್ತಾರಲ್ಲ ಆ ಒಲೆಯನ್ನ ಹಾಗೆ ಬಿಟ್ಟು ಅದ್ರ ಮೇಲೆಲ್ಲ ಸಾಂಬಾರು ಅನ್ನ ಚೆಲ್ಲಿರುವಂತೆ ನೋಡ್ಕೊಳ್ಳೋದು, ಮತ್ತೆ ಆ ಒಲೆ ಮೇಲೇನೆ ಅಡುಗೆ ಮಾಡಿದ ಪದಾರ್ಥಗಳನ್ನ ಅಂದ್ರೆ ಆಹಾರ ಪದಾರ್ಥಗಳನ್ನ ರಾತ್ರಿಗೆ ಏನ್ ಅಡುಗೆ ಮಾಡಿರ್ತೀವಲ್ವ ಆ ಪಾತ್ರೆಗಳನ್ನ ಗ್ಯಾಸ್ ಸ್ಟವ್ ಮೇಲೆ ಬಿಟ್ಟು ಮಲ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದಾಗ ಆ ಮನೆಗೆ ದಾರಿದ್ರ್ಯ ಲಕ್ಷ್ಮಿಯ ವಾಸವಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿಯ ವಾಸ ಆಗೋದು ಇಲ್ಲ ಸ್ನೇಹಿತರೆ. ವೈಜ್ಞಾನಿಕವಾಗಿ ನೋಡೋದಾದ್ರೂ ಹಾಗೆ ಅಲ್ಲ, ಎಲ್ಲಿ ಕೊಳಕಿರುತ್ತೋ ಅಲ್ಲಿ ಕಾಯಿಲೆಗಳು ಹೆಚ್ಚಾಗಿದ್ದೇ ಇರ್ತಾವಲ್ವ. ನಕಾರಾತ್ಮಕತೆ ಅನ್ನೋದು ಹಾಗೆ, ಎಲ್ಲಿ ಕೊಳಕು ಜಾಗ ಇರುತ್ತೋ ಆ ಜಾಗದಲ್ಲಿ ಅದು ತನ್ನ ಸ್ಥಾನವನ್ನು ಮಾಡ್ಕೊಳ್ಳುತ್ತೆ. ಎಲ್ಲಿ ಸ್ವಚ್ಛ ಇರುತ್ತೋ, ಯಾವ ಮನಸ್ಸು ಯಾವ ಮನೆ ಸ್ವಚ್ಛವಾಗಿ ಆ ಮನೆಯಲ್ಲಿ ನಿರಂತರವಾಗಿ ಮಹಾಲಕ್ಷ್ಮೀ ನಾರಾಯಣರು ವಾಸವಾಗಿರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಎದ್ದು ಈ ರೀತಿ ಸಣ್ಣ ಪುಟ್ಟ ಟ್ರಿಕ್ಸ್ಗಳನ್ನ ನಾವು ಬಳಸಿದ್ದೆ ಆದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದೊಂದೇ ಹಂತದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಕೆಲವರು ಹೇಳ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಅಂಗಳ ಕಸ ಗುಡಿಸೋದಿಲ್ಲ, ರಂಗೋಲಿ ಹಾಕೋದಿಲ್ಲ, ಯಾವುದೇ ರೀತಿ ಆಚರಣೆ ನಿಯಮಗಳನ್ನ ಪಾಲಿಸೋದಿಲ್ಲ ಅಂತ ಹೇಳಿ. ಸ್ನೇಹಿತರೆ, ನಾವು ಹೊರಗೆ ಅವರನ್ನ ನೋಡ್ತಾ ಇದ್ದೀವಿ, ಅವರು ಶ್ರೀಮಂತರು ಚೆನ್ನಾಗಿದ್ದಾರೆ ಅಂತ. ಆದ್ರೆ ಅವ್ರ ಒಳಗಿನ ಜೀವನ ಅಷ್ಟು ಚೆನ್ನಾಗಿರೋದಿಲ್ಲ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣುಗೆ ಅನ್ನೋ ಹಾಗೆ ಅವ್ರ ಜೀವನದ ತುಂಬೆಲ್ಲ ಬರೀ ಏನೋ ಒಂದು ರೀತಿ ಕಿರಿಕಿರಿ, ಆ ಒಂದು ರೀತಿ ನೆಮ್ಮದಿ ಇಲ್ಲದ ಜೀವನವನ್ನ ಅವ್ರು ಮಾಡ್ತಾ ಇರ್ತಾರೆ. ಹೊರ ನೋಟಕ್ಕೆ ಹಣ ಇರುತ್ತಲ್ಲ, ಹಾಗಾಗಿ ಅದು ಅವರ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಸಿಕ್ಕಿರುತ್ತೆ. ಹಾಗಾಗಿ ಅವರು ಏನೋ ಜೀವನ ಮಾಡ್ತಾ ಇರ್ತಾರಷ್ಟೇ, ಆದ್ರೆ ಅದರಲ್ಲಿ ಯಾವುದೇ ರೀತಿ ಪ್ರೀತಿ ವಿಶ್ವಾಸ ಏನೂ ಇರೋದಿಲ್ಲ. ಅದೇ ನಾವು ಬಡತನದಲ್ಲಿ ಇದೀವಿ ನಿಜ, ಮಿಡ್ಲ್ ಕ್ಲಾಸ್ ಜನ ನಾವು, ಆದ್ರೂ ಕೂಡ ಇವತ್ತೇ ದುಡ್ದು ಇವತ್ತೇ ತಂದು ಇವತ್ತು ತಿಂತೀವಿ. ಆದ್ರೆ ನಾವು ನೆಮ್ಮದಿಯಾಗಿ ಮಲಗ್ತೀವಿ, ಮತ್ತೆ ನಾಳೆದು ಯೋಚನೆ ಮಾಡ್ತೀವಿ. ಹೀಗೆ ಒಟ್ಟು ನಮ್ಮ ಜೀವನ ಹೇಗೋ ಸಾಗತ್ತೆ. ದೊಡ್ಡ ದೊಡ್ಡ ಅನಾಹುತಗಳಾಗಿರ್ಬೋದು, ಸಮಸ್ಯೆಗಳಾಗ್ಲಿ ಬರೋದು ಇಲ್ಲ ನಮ್ಗೆ. ಬಂದಾಗ ಆ ಭಗವಂತ ನಮ್ಮನ್ನ ಕೈ ಹಿಡಿದು ನಡೆಸೇ ನಡೆಸ್ತಾರೆ, ಕಾಪಾಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅಂದ್ರೆ ನಮ್ಮ ದಿನನಿತ್ಯದ ಕರ್ಮಗಳೇ ಆ ರೀತಿ ಇದಾವೆ ಅಂದ್ಮೇಲೆ ಆ ಭಗವಂತ ಸದಾ ನಮ್ಮ ಜೊತೆಗಿದ್ದೇ ಇರ್ತಾರೆ. ಕರ್ಮಕ್ಕನುಸಾರವಾಗಿ ನಮ್ಗೆ ಕಷ್ಟ ಬಂದಾಗ ಕೈ ಹಿಡಿದು ನಮ್ಮನ್ನ ನಡೆಸ್ತಾರೆ ಸ್ನೇಹಿತರೆ. ನವರಾತ್ರಿ ಆಗಿರೋದ್ರಿಂದ ನಾನು ಬೇಗನೆ ಎದ್ದಿದ್ದೀನಿ, ಅಂದ್ರೆ ಮೂರುವರೆಗೆ ಎದ್ದಿದ್ದೀನಿ, ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದೇಳ್ತೀನಿ.
ದಿನಚರಿ ಇದೇ ರೀತಿ ಇರುತ್ತೆ. ನಾನು ನವರಾತ್ರಿಯಲ್ಲಿ ಮನೆಯಲ್ಲಿ ಪೂಜೆ ಮಾಡಿ ನಂತರವೇ ನಾನು ಶಮಿ ವೃಕ್ಷದ ಪೂಜೆಗೆ ಹೋಗೋದು ಸ್ನೇಹಿತರೆ. ಹಾಗಾಗಿ ಬೇಗ ಎದ್ದು ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಳ್ಳೋದಕ್ಕೆ ಒಂದು ಐದು ಗಂಟೆ ಆಗುತ್ತೆ. ಐದು ಗಂಟೆಗೆ ನಾನು ಶಮಿ ಮರದ ಪೂಜೆಗೆ ಹೋಗ್ತೀನಿ ಸ್ನೇಹಿತರೆ. ಅಲ್ಲಿ ಸ್ನೇಹಿತರೆ, ನಮ್ಮ ಮನೆಯಲ್ಲೇ ಅರಳಿರುವ ಕಮಲದ ಹೂವನ್ನು ನಾನು ಬಳಸ್ಕೊಳ್ತೀನಿ ಪೂಜೆಗೆ. ಈ ನವರಾತ್ರಿಯಲ್ಲಿ ಅವು ಅರಳ್ತಾ ಇದ್ದಾವೆ, ಬಿಡ್ತಾ ಇದ್ದಾವೆ ಸ್ನೇಹಿತರೆ. ಇದರದ್ದು ವಿಡಿಯೋ ಇನ್ನೊಂದ್ಸರಿ ಮಾಡಿ ತೋರಿಸ್ತೀನಿ. ಇದು ಹೇಗೆ ತಂದೆ ಗಿಡ, ಎಲ್ಲಿಂದ ತಂದೆ, ಹೇಗೆ ಇದನ್ನು ನಾನು ಹೇಗೆ ಇದ್ರ ಹೂವು ನನಗೆ ದಿನನಿತ್ಯ ಸಿಗ್ಲಿಕ್ಕೆ ಕಾರಣ ಆಯಿತು ಅಂತೇಳಿ ಇದರದ್ದು ಒಂದು ವಿಡಿಯೋನೇ ಮಾಡಿ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ನಾನು ಇದರಲ್ಲಿ ಒಂದು ಕಮಲದ ಹೂವನ್ನು ತಗೊಂಡು ಇವತ್ತು ದೇವಿಗೆ ಮುಡಿಸ್ತಾ ಇದ್ದೀನಿ ಸ್ನೇಹಿತರೆ. ಕಮಲದ ಹೂವಿನ ಗಿಡ ಕೂಡ ಮನೆಯ ವಾಸ್ತುವನ್ನ ಸರಿ ಮಾಡುತ್ತೆ ಸ್ನೇಹಿತರೆ. ಕಮಲದ ಹೂವಿನ ಗಿಡ ಮನೆಯಲ್ಲಿದ್ರೆ ಈ ರೀತಿ ಒಂದು ಪಾಟ್ ಒಳಗೆ ನೀವು ಹಾಕಿಟ್ಕೊಂಡ್ರೆ ಅದು ಅನೇಕ ರೀತಿಯ ಸಮೃದ್ಧಿಗೆ ಕಾರಣ ಆಗತ್ತೆ, ಅನಾರೋಗ್ಯದ ಸಮಸ್ಯೆ ದೂರ ಮಾಡುತ್ತೆ, ಹಾಗೆ ಸಂಬಂಧಗಳಲ್ಲಿ ಒಂದು ಪ್ರೀತಿ ವಿಶ್ವಾಸವನ್ನ ಅಂದ್ರೆ ಗೆಲುವನ್ನ ತಂದ್ಕೊಡುತ್ತೆ, ಅಂದ್ರೆ ಸಕಾರಾತ್ಮಕ ವಿಚಾರಗಳನ್ನ ಮನೆಯಲ್ಲಿ ಸದಾ ನೆಲೆಯಾಗಿರುವಂತೆ ಮಾಡುತ್ತೆ. ಅಂದ್ರೆ ಮಹಾಲಕ್ಷ್ಮಿಗೂ ಮತ್ತು ನಾರಾಯಣರಿಗೂ ಇಬ್ರಿಗೂ ಕೂಡ ಅಷ್ಟೇ ಇಷ್ಟವಾದ ಪುಷ್ಪ, ಎಲ್ಲಾ ದೇವತೆಗಳಿಗೂ ಇಷ್ಟವಾದ ಪುಷ್ಪ ಅಂದ್ರೆ ಅದು ಕಮಲದ ಪುಷ್ಪ ಸ್ನೇಹಿತರೆ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಪಿಡಿದೋಳೆ, ಕಮಲ ನಯನ ಕಮಲವದನ ಕಮಲಾರಮಣ ನಾರಾಯಣ. ಹೀಗೆ ನಾವು ಲಕ್ಷ್ಮೀನಾರಾಯಣರನ್ನ ಕಮಲಕ್ಕೆ ಹೋಲಿಸಿ ಹಾಡನ್ನ ಹೇಳ್ತೀವಲ್ವ ಸ್ನೇಹಿತರೆ. ಹಾಗಾಗಿ ಕಮಲದ ಪುಷ್ಪ ಮನೆಯಲ್ಲಿ ಇದ್ರೆ ಇದ್ರೆ ಅಷ್ಟೇ ಶ್ರೇಯಸ್ಸು ಸಮೃದ್ಧಿ ಕೊಡುತ್ತೆ, ಹಾಗೆ ವಾಸ್ತು ದೋಷಗಳನ್ನ ನಿವಾರಣೆ ಮಾಡುತ್ತೆ, ಹಾಗೆ ಹಾಗೆ ನಮ್ಮ ಕೆಲಸದಲ್ಲಿರುವ ಅಡೆತಡೆಗಳನ್ನ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಗಿಡವನ್ನ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಿದ್ರು ಕೂಡ ತುಂಬಾ ಒಳ್ಳೆಯದು. ಮನೆಯ ಮುಖ್ಯ ದ್ವಾರದ ಬಳಿ ಕೂಡ ನಾವು ಕಮಲದ ಪುಷ್ಪದ ಗಿಡಗಳನ್ನ ಬೆಳೆಸ್ಬೋದು, ಅಂದ್ರೆ ಪಾಟಲ್ಲಿ ಹಾಕಿ ಬೆಳೆಸ್ಬೋದು. ನಂತರ ಏನು ಟಿ ವಿ ಹಾಲ್ ಇರುತ್ತಲ್ಲ, ತುಂಬ ದೊಡ್ಡದಾದ ಟಿ ವಿ ಹಾಲ್ ಯಾರ ಮನೇಲಿರುತ್ತೆ, ಸ್ವಂತ ಮನೆ ಇರುತ್ತೆ, ತುಂಬ ದೊಡ್ಡದಾಗಿ ಟಿ ವಿ ಹಾಲನ್ನು ಕಟ್ಸ್ಕೊಂಡಿರ್ತಾರಲ್ಲ, ಒಂದು ಟಿಪಾಯ್ ಹಾಕಿ ಟಿಪಾಯ್ ಮೇಲೆ ನೀವು ಒಂದು ಪಾಟ್ ಇಟ್ಟು, ಮಣ್ಣಿನ ಪಾಟ್ ಆಗಿರ್ಬೋದು, ಹಿತ್ತಾಳೆಯ ಪಾಟ್ ಎಲ್ಲ ಬರ್ತಾವಲ್ವ, ಅದರಲ್ಲಿ ನೀವು ಈ ಕಮಲದ ಹೂವಿನ ಗಿಡವನ್ನು ಬೆಳೆಸ್ಬೋದು ಸ್ನೇಹಿತರೆ. ಹಾಗೆ ಉತ್ತರದ ದಿಕ್ಕಿನಲ್ಲಿ ಈ ಪಾಟನ್ನು ಇಟ್ಟು ನೀವು ಕಮಲದ ಹೂವಿನ ಗಿಡಗಳನ್ನು ಬೆಳೆಸ್ಬೋದು. ಇದರಿಂದ ಮನೆಗೆ ಅಷ್ಟೇ ಶ್ರೇಯಸ್ಸು ಸಮೃದ್ಧಿ ಉಂಟಾಗ್ತಾ ಹೋಗುತ್ತೆ. ಯಾಕಂದ್ರೆ ಕಮಲದಲ್ಲಿ ಮಹಾಲಕ್ಷ್ಮೀ ನಾರಾಯಣರ ವಾಸವಾಗಿರುತ್ತೆ ಎಲ್ಲ. ಹಾಗಾಗಿ ಆ ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಇದ್ದೇ ಇರುತ್ತೆ ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ನಾವು ದಿನನಿತ್ಯ ಚಪ್ಪಲಿಗಳನ್ನು ಹಾಕೊಂಡು ಓಡಾಡ್ತೀವಿ ಅಂದಮೇಲೆ ಚಪ್ಪಲಿಯನ್ನು ಕರೆಕ್ಟಾದ ಒಂದು ಜಾಗಕ್ಕೆ ಬಿಡಬೇಕು. ಅಂದರೆ ನೈಋತ್ಯ ಮೂಲೆ ಅಂತ ಏನಿರುತ್ತಲ್ಲ, ಅದು ಭೂಮಿಗೆ ಸಂಬಂಧಪಟ್ಟ ವಾಸ್ತುವನ್ನು ತೋರಿಸುತ್ತೆ. ಹಾಗಾಗಿ ಆ ಜಾಗದಲ್ಲಿ ನೈಋತ್ಯ ದಿಕ್ಕಿನಲ್ಲೇ ನಾವು ಚಪ್ಪಲಿಯನ್ನು ಬಿಡಬೇಕು. ಯಾವುದೇ ಕಾರಣಕ್ಕೂ ನಾವು ಮನೆಯಲ್ಲಿ ಎಲ್ಲಿ ಬೇಕಲ್ಲಿ ಚಪ್ಪಲಿಯನ್ನು ಬಿಡಬಾರ್ದು. ಅದರಲ್ಲೂ ಈಶಾನ್ಯ ದಿಕ್ಕಿನಲ್ಲಿ ಚಪ್ಪಲಿಯನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಸ್ನೇಹಿತರೆ. ಯಾಕಂದರೆ ಅದು ದೇವ ಮೂಲೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಈಶಾನ್ಯ ಮೂಲೆಗಳಲ್ಲಿ ಯಾವುದೇ ಕಾರಣಕ್ಕೂ ಭಾರವನ್ನು ಹಾಕಬಾರ್ದು, ಹಾಗೆ ಕೊಳಕಾಗಿ ಇಡಬಾರ್ದು, ಬಲೆ ಕಟ್ಟಲಿಕ್ಕೆ ಆ ಜಾಗವನ್ನು ಬಿಡಬಾರ್ದು. ಅದು ದೇವ ಮೂಲೆಯಾಗಿದೆ.
ಅದು ಪ್ರಾರ್ಥನೆಗೆ ಯೋಗ್ಯವಾದ ಸ್ಥಳ. ಹಾಗೆ ಭಗವಂತ ನಮ್ಮ ಮನೆಯನ್ನ ಪ್ರವೇಶ ಮಾಡೋದು ಕೂಡ ಆ ಈಶಾನ್ಯ ದಿಕ್ಕಿನಲ್ಲಿ ತಾನೆ ಅಂತೇಳಿ ಪ್ರತೀತಿ ಇದೆ. ಹಾಗಾಗಿ ನಮಗೆ ನಮ್ಮ ದೇಹದಲ್ಲಿ ಹೇಗೆ ನಾವು ಹೃದಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತೀವಲ್ವ, ಅದೇ ರೀತಿ ನಮ್ಮ ಮನೆಯಲ್ಲಿ ನಾವು ದೇವರ ಕೋಣೆಗೆ ಅಷ್ಟೇ ಪ್ರಾಧಾನ್ಯತೆಯನ್ನು ಕೊಡ್ತೀವಲ್ವ ಸ್ನೇಹಿತರೆ. ಅದಕ್ಕೋಸ್ಕರ ದೇವರ ಕೋಣೆಯನ್ನು ಆದಷ್ಟು ಸ್ವಚ್ಛವಾಗಿಟ್ಕೊಳ್ಬೇಕು. ಯಾಕಂದ್ರೆ ಅದು ಈಶಾನ್ಯ ಮೂಲೆಯಲ್ಲಿ ನಾವು ದೇವರ ಕೋಣೆಯನ್ನು ಮಾಡಿರ್ತೀವಿ. ಕೆಲವರು ಪೂರ್ವಕ್ಕೆ ದೇವರ ಕೋಣೆಯನ್ನು ಮಾಡಿರ್ತಾರೆ, ಆದರೂ ಅದಕ್ಕೆ ಈಶಾನ್ಯ ಮೂಲೆಯನ್ನು ಟಚ್ ಮಾಡಿರ್ತಾರೆ. ಉತ್ತರಕ್ಕೆ ದೇವರ ಕೋಣೆಯನ್ನು ಮಾಡಿರ್ತಾರೆ, ಅಲ್ಲೂ ಕೂಡ ಉತ್ತರ ಮತ್ತೆ ಪೂರ್ವದ ಮೂಲೆ ಈಶಾನ್ಯ ಮೂಲೆ ಆಗಿರುತ್ತೆ. ಹಾಗಾಗಿ ಅಲ್ಲೇ ಹತ್ತತ್ರನೇ ನಾವು ಯಾವಾಗಲೂ ದೇವರ ಕೋಣೆಯನ್ನ ಮಾಡಿಸ್ಕೊಂಡಿರ್ತೀವಿ ಮನೆಗೆ. ಹಾಗೆ ಕೆಲವು ವಸ್ತುಗಳನ್ನ ಮನೆಯಲ್ಲಿ ಹೇಗೆ ಇಡಬೇಕು, ಎಲ್ಲಿ ಇಡಬೇಕು ಅನ್ನುವ ಅರಿವು ನಮಗೆ ಸರಿಯಾದ ಮಟ್ಟದಲ್ಲಿ ಇದ್ರೆ ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ವಾಸ್ತು ದೋಷಗಳು ಉಂಟಾಗೋದಿಲ್ಲ. ಮನೆ ಯಜಮಾನನಿಗೂ ಕೂಡ ಯಾವುದೇ ರೀತಿ ಕಿರಿಕಿರಿ ಆಗದೆ ದುಡಿಮೆಯಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು ಉನ್ನತಿಯನ್ನ ಕಾಣ್ತಾ ಹೋಗ್ತಾನೆ. ಅದರಿಂದ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿ ಆಗ್ತದೆ, ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಸಂತೋಷ ಹೆಚ್ಚುತ್ತೆ, ನೆಮ್ಮದಿ ಸಿಗುತ್ತೆ ಸ್ನೇಹಿತರೆ, ಶಾಂತಿ ಕೂಡ ನೆಲೆಯಾಗತ್ತೆ. ಹಾಗೆ ನಾವು ದಿನನಿತ್ಯ ಧೂಪವನ್ನ ಹಾಕ್ಲೇಬೇಕು. ಸಂಜೆ ಹಾಕ್ಬೇಕು, ಇಲ್ಲ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ಸಮಯದಲ್ಲಿ ಹಾಕ್ಬೇಕು. ಬೆಳಗ್ಗೆ ನಾವು ಪೂಜೆ ಮಾಡೋದಿಲ್ಲ, ಸ್ವಲ್ಪ ತಡ ಆಗತ್ತೆ ಅಂದ್ರೆ ಸಂಜೆ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲಂತೂ ನಾವು ದಿನನಿತ್ಯ ನಾವು ಧೂಪವನ್ನ ಹಾಕ್ಲೇಬೇಕು ಸ್ನೇಹಿತರೆ. ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಅದು ದೂರ ಮಾಡುತ್ತೆ. ಅಂದ್ರೆ ಬೆಳಗ್ಗೆಯಿಂದ ಯಾರ್ಯಾರೆಲ್ಲ ಬಂದು ಹೋಗಿರ್ತಾರೆ ನಮ್ಮ ಮನೆಗೆ, ಅಂದ್ರೆ ಕೆಲವರು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡು ಬಂದಿರ್ತಾರೆ, ಕೆಲವರು ನೆಗೆಟಿವ್ ಆಗಿ ಥಿಂಕ್ ಮಾಡೋರು ಬಂದಿರ್ತಾರೆ. ಹಾಗಾಗಿ ಅವರ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಉಳಿದು ಬಿಟ್ಟಿರುತ್ತೆ. ಹಾಗಾಗಿ ನಾವು ಸಂಜೆ ಸಮಯದಲ್ಲಿ ಧೂಪ ದೀಪವನ್ನ ಬೆಳಗಿಸೋದ್ರಿಂದ ಇಂತಹ ನೆಗೆಟಿವ್ ಎನರ್ಜಿ ಅಂತಹ ನೆಗೆಟಿವ್ ಎನರ್ಜಿಯನ್ನ ನಾವು ರಿಮೂವ್ ಮಾಡ್ತೀವಿ. ದಿನನಿತ್ಯ ನಾವು ಆ ಎನರ್ಜಿಯನ್ನ ರಿಮೂವ್ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ಸಂಜೆ ಹೊತ್ತು ದೀಪಗಳನ್ನ ಬೆಳಗಿಸ್ಲೇಬೇಕು, ತುಳಸಿಗೂ ದೀಪವನ್ನ ಬೆಳಗಿಸ್ಬೇಕು, ಧೂಪವನ್ನ ಬೆಳಗಿಸ್ಲೇಬೇಕು ಸ್ನೇಹಿತರೆ. ಇದರಿಂದ ನಮ್ಮ ಮನೆಯ ಸುತ್ತಮುತ್ತ ಇರುವ ವಾತಾವರಣ ಕೂಡ ಶುದ್ಧೀಕರಣವಾಗುತ್ತೆ. ಹಾಗೆ ಸಕಾರಾತ್ಮಕ ಊರ್ಜೆಗಳು ಕೂಡ ನಮ್ಮ ಮನೆಯನ್ನ ಪ್ರವೇಶ ಮಾಡ್ತವೆ. ಇದರಿಂದ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಿರಿಕಿರಿ, ಜಗಳ, ಸಮಸ್ಯೆಗಳು ಉಂಟಾಗೋದಿಲ್ಲ. ಯಾಕಂದ್ರೆ ಹೇಗಿರ್ತಾರೆ ಅಂದ್ರೆ ನಮ್ಮ ಮನೆಗೆ ಬಂದಾಗ ಗಂಡ ಹೆಂಡತಿ ಅನ್ಯೋನ್ಯವಾಗಿರೋದನ್ನ ನೋಡಿ ಕಣ್ಣು ಹಾಕಿರ್ತಾರೆ, ಅತ್ತೆ ಸೊಸೆ ಅನ್ಯೋನ್ಯವಾಗಿರೋದನ್ನ ನೋಡಿ ಕಣ್ಣು ಹಾಕಿರ್ತಾರೆ, ಮಕ್ಕಳ ಆರೋಗ್ಯವನ್ನ ಇಲ್ಲ ಅವರ ಏಳಿಗೆಯನ್ನ ಇಲ್ಲ ಅವರ ಸೌಂದರ್ಯವನ್ನ ನೋಡಿ ಕೂಡ ಕಣ್ಣು ಹಾಕಿರ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಹುಷಾರ್ ತಪ್ಪೋದು, ಪದೇ ಪದೇ ಏನಾದ್ರೂ ಕಿರಿಕಿರಿ ಆಗೋದು ಆಗ್ತಾ ಇರುತ್ತೆ ಸ್ನೇಹಿತರೆ. ಇಂಥ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ಹೋದ ತಕ್ಷಣ ಮನೇಲಿ ಇದ್ದಕ್ಕಿದ್ದ ಹಾಗೆ ಜಗಳ ಶುರುವಾಗೋದು, ಏನೋ ಭಿನ್ನಾಭಿಪ್ರಾಯಗಳು ಬಂದು ಹೊಡೆದಾಟಗಳು ಶುರುವಾಗೋದು, ಈ ರೀತಿ ಎಲ್ಲ ಆಗತ್ತೆ ಅಂದ್ರೆ ಕಣ್ಣು ದೃಷ್ಟಿಗೆ ಆಗ್ತಾ ಇರುತ್ತೆ ಸ್ನೇಹಿತರೆ. ಜನರ ಕಣ್ಣ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತಂತೆ. ಹಾಗಾಗಿ ಈ ತರ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡ್ಕೊಳ್ಬೇಕು ಅಂದ್ರೆ ದಿನನಿತ್ಯ ಮನೆಯಲ್ಲಿ ದೀಪ ಆರಾಧನೆಯನ್ನ ಮಾಡಲೇಬೇಕು. ಸಂಜೆ ಸಮಯದಲ್ಲಿ ಧೂಪವನ್ನ ಹಾಕ್ಲೇಬೇಕು ಸ್ನೇಹಿತರೆ. ಪ್ರತಿದಿನ ನಾವು ಈ ನೆಗೆಟಿವ್ ಎನರ್ಜಿನ ಹೊರ ಹಾಕ್ಲೇಬೇಕಾಗತ್ತೆ. ಅಂದ್ರೆ ಹೇಗಪ್ಪ ಅಂದ್ರೆ ನಾವು ದಿನನಿತ್ಯ ಬದುಕಲಿಕ್ಕೋಸ್ಕರ ಹೇಗ್ ಮಾಡ್ತೀವಿ ಹೇಳ್ರಿ? ನಾವು ಬದುಕಬೇಕು ಅಂದ್ರೆ ಆಮ್ಲಜನಕವನ್ನ ಹೀರ್ಬೇಕು, ಇಂಗಾಲದ ಡೈಆಕ್ಸೈಡ್ ಅನ್ನ ಹೊರಗೆ ಹಾಕ್ಬೇಕಾಗತ್ತೆ. ಆಗ ನಮ್ಮ ಹೃದಯ ಸರಿಯಾಗಿ ಕೆಲಸ ಮಾಡುತ್ತೆ, ಆಗ ನಮ್ಮ ದೇಹಕ್ಕೆ ಗಾಳಿ ಲಭ್ಯವಾಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿರುವ ಹೃದಯವಾಗಿರ್ಬೋದು, ಉಳಿದ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತವಲ್ವಾ, ಅದೇ ರೀತಿ ನಮ್ಮ ಮನೆ ಕೂಡ ಒಂದು ಹೃದಯದಂತೆ. ಈ ಮನೆಗೆ ಯಾರೆಲ್ಲ ಪ್ರವೇಶ ಮಾಡ್ತಾರಲ್ಲ ಆಗ ಅವರ ನೆಗೆಟಿವ್ ಎನರ್ಜಿ ಕೂಡ ನಮ್ಮ ಮನೆಯಲ್ಲಿ ಉಳಿದು ಬಿಡುತ್ತೆ. ನಾವು ದಿನನಿತ್ಯ ನಮ್ಮ ಮನೆಯನ್ನ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಹಾಗೆ ಪೂಜೆ ಮಾಡಬೇಕು, ಧೂಪ ದೀಪವನ್ನ ತೋರಿಸ್ಲೇಬೇಕು. ದಿನನಿತ್ಯ ನಾವು ಹೇಗೆ ಸ್ನಾನ ಮಾಡ್ಕೊಂಡು ಶುದ್ಧವಾಗ್ತೀವೋ ಅದೇ ರೀತಿ ದಿನನಿತ್ಯ ನಮ್ಮ ಮನೆಯನ್ನು ಕೂಡ ಈ ರೀತಿ ಕ್ಲೈನ್ಸ್ ಶುದ್ಧತೆಯನ್ನು ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ನಾವು ಮನೆಯಲ್ಲಿ ಊಟ ಮಾಡಬೇಕಾದ್ರೂ ಕೂಡ ಕೆಲವನ್ನ ತಪ್ಪುಗಳನ್ನು ಮಾಡಿಬಿಡ್ತೀವಿ. ಅವಸರಕ್ಕೆ ನಿಂತ್ಕೊಂಡು ತಿನ್ನೋದು, ಇಲ್ಲವೇ ಮಂಚದ ಮೇಲೆ ಕೂತ್ಕೊಂಡು ತಿನ್ನೋದು, ಈ ರೀತಿ ಎಲ್ಲ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ನಾವು ಊಟ ಮಾಡಬೇಕಾದ್ರೆ ಪೂರ್ವ ಇಲ್ಲ ಉತ್ತರದ ದಿಕ್ಕನ್ನು ನೋಡೇ ನಾವು ಊಟ ಮಾಡಬೇಕು. ಇದರಿಂದ ಮನೆಗೆ ಶ್ರೇಯಸ್ಸು ಸಿಗೋದಲ್ಲದೆ ಮಹಾಲಕ್ಷ್ಮಿ ನಾರಾಯಣರ ಕೃಪಾ ಕಟಾಕ್ಷವೂ ದೊರೆಯುತ್ತೆ, ಹಾಗೆ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಕಾಯಿಲೆಗಳು ಬಾಧಿಸೋದಿಲ್ಲ. ಹಾಗಾಗಿ ಮನೆ ಎದುರಿಗೆ ಚಪ್ಪಲಿ ಬಿಟ್ಟು ಒಳಗೆ ಬರಬೇಕಾದ್ರೆ ಚಪ್ಪಲಿ ಯಾವುದೇ ಕಾರಣಕ್ಕೂ ಮಗುಚಿ ಬೀಳದೆ ಇರೋ ರೀತಿಲಿ ಚಪ್ಪಲಿನ ಶಿಸ್ತುಬದ್ಧವಾಗಿ ಒಂದು ಕಡೆ ನೀಟಾಗಿ ಬಿಟ್ಟು ಒಳಗೆ ಬರುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಹಾಗೆ ಕಸ ಗುಡಿಸುವ ಹಿಡಿ ಇದೆಯಲ್ಲ, ಅದರಿಂದನೇ ನಮ್ಮ ಮನೆ ದಿನನಿತ್ಯ ಸ್ವಚ್ಛಗೊಳ್ಳುತ್ತಲ್ಲ. ಸ್ವಚ್ಛಗೊಳಿಸುವ ಕೆಲಸವನ್ನು ಅದು ಮಾಡುತ್ತೆ ಅಂದಮೇಲೆ ಅದಕ್ಕೆ ಒಂದು ಗೌರವ ಆಧಾರ ನಾವು ಕೊಟ್ಟು ಅದನ್ನು ಒಂದು ಕಡೆ ಶಿಸ್ತುಬದ್ಧವಾಗಿ ನಾವು ಇಟ್ಕೊಳ್ಳೇಬೇಕು ಸ್ನೇಹಿತರೆ. ಆಗ ಮಾತ್ರ ಮಹಾಲಕ್ಷ್ಮೀ ನಾರಾಯಣರ ಕೃಪಾ ಕಟಾಕ್ಷ ನಮ್ಮ ಮನೆಗಾಗತ್ತೆ. ಯಾಕಂದ್ರೆ ಹಿಡಿ ಕೂಡ ಮಹಾಲಕ್ಷ್ಮಿಯ ಸಂಕೇತವಾಗಿದೆ. ನಮ್ಮ ಧರ್ಮಗಳು ಹೇಗಿದಾವೆ ಅಂದ್ರೆ ವರ್ಷ ಪೂರ್ತಿ ಒಂದಲ್ಲ ಒಂದು ವ್ರತದ ಆಚರಣೆ, ಹಬ್ಬದ ಆಚರಣೆ ಇದ್ದೇ ಇರುತ್ತೆ ಸ್ನೇಹಿತರೆ. ಇದರಿಂದ ಏನು ಉಪಯೋಗ ಅಂದ್ರೆ ನಾವು ಆವಾಗ ಆವಾಗ ಮನೆಯನ್ನ ಶುದ್ಧ ಮಾಡ್ಕೊಳ್ತೀವಿ. ಮನೆಯ ಧೂಳನ್ನು ತೆಗೆಯೋದಾಗ್ಲಿ, ನೆಲವನ್ನು ಒರೆಸೋದಾಗ್ಲಿ, ಮನೆಯನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದಾಗ್ಲಿ, ಹಾಗೆ ಮನೆಯ ಬೆಡ್ಶೀಟ್ಗಳನ್ನ ತೊಳೆಯೋದಾಗ್ಲಿ, ಈ ರೀತಿ ನಾವು ಕ್ಲೀನಿಂಗ್ ಕೆಲಸವನ್ನ ಮಾಡ್ಕೊಳ್ತೀವಲ್ವಾ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಹಬ್ಬ ಬರ್ತಾ ಇದೆ, ಈ ವ್ರತ ಬರ್ತಾ ಇದೆ, ಈ ದೇವರ ಆರಾಧನೆ ಇದೆ, ಹೀಗೆ ನಾವು ಒಂದಲ್ಲ ಒಂದು ಕಾರಣದಿಂದ ಈ ರೀತಿಯಲ್ಲಿ ನಮ್ಮ ಮನೆಯನ್ನ ಸ್ವಚ್ಛಗೊಳಿಸುವ ಪ್ರಕ್ರಿಯೆ ವರ್ಷ ಪೂರ್ತಿ ಒಂದಲ್ಲ ಒಂದು ರೀತಿಯಲ್ಲಿ ನಡೀಲೇಬೇಕು. ಇದರಿಂದ ಏನಪ್ಪ ಉಪಯೋಗ ಅಂದ್ರೆ ಇದರಿಂದ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಅಶುಚಿ ಉಳಿಯೋದಿಲ್ಲ, ಯಾವಾಗ್ಲೂ ಮನೆ ಶುಚಿ ಆಗ್ತಾ ಇರುತ್ತೆ. ಇದರಿಂದ ಭಗವಂತನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಮಹಾಲಕ್ಷ್ಮಿ ನೆಲೆಯಾಗಿ ನಮ್ಮ ಮನೆಯಲ್ಲಿ ಇರ್ತಾಳೆ ಅನ್ನೋದೇ ಇದಕ್ಕೆ ಕಾರಣ ಆಗಿದೆ ಸ್ನೇಹಿತರೆ. ಯಾಕಂದ್ರೆ ಮಹಾಲಕ್ಷ್ಮಿ ಬಹಳ ಸ್ವಾಭಿಮಾನಿ, ಮತ್ತೆ ಅವಳು ಹೇಗಪ್ಪ ಅಂದ್ರೆ ಸ್ವಚ್ಛತೆ ಎಲ್ಲಿರುತ್ತೋ ಅದನ್ನೇ ಇಷ್ಟಪಟ್ಟು ಬರ್ತಾಳೆ, ಸಾತ್ವಿಕ ಮನೋಭಾವದಳವಳು. ಹಾಗಾಗಿ ದಿನನಿತ್ಯ ಬೆಳಗ್ಗೆ ನಾವು ಪೂಜೆಯನ್ನ ಮಾಡಬೇಕು. ಹಾಗೆ ಸಂಜೆ ಸಮಯದಲ್ಲಿ ಗೋಧೂಳಿ ಲಗ್ನದ ಸಮಯದಲ್ಲಿ ನಾವು ಬೇಗನೆ ಕಸ ಗುಡಿಸ್ಕೊಂಡು ನಾವು ದೇವರ ದೀಪವನ್ನ ಬೆಳಗಿಸಿ, ತುಳಸಿಗೊಂದು ದೀಪವನ್ನ ಬೆಳಗಿಸಿ ಧೂಪವನ್ನ ಹಾಕಬೇಕು. ಹಾಗೆ ಆರು ಗಂಟೆಯ ನಂತರ ಯಾವುದೇ ಕಾರಣಕ್ಕೂ ಕಸವನ್ನ ಗುಡಿಸ್ಲೂಬಾರ್ದು, ಕಸವನ್ನ ಹೊರಗೆ ಎಸಿಲೂಬಾರ್ದು. ಇದು ತುಂಬಾ ದಾರಿದ್ರ್ಯವನ್ನ ತರತ್ತೆ ಮನೆಗೆ, ಕುಟುಂಬಕ್ಕೆ, ಮತ್ತೆ ಮನೆಯಲ್ಲಿರುವ ವ್ಯಕ್ತಿಗಳು ಕೂಡ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇರತ್ತೆ. ಪದೇ ಪದೇ ಕಿರಿಕಿರಿ, ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತಾನೆ ಇರ್ತವೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಕೆಲಸವನ್ನ ಮಾಡಬಾರ್ದು. ಲಕ್ಷ್ಮಿ ಶುಚಿಯ ಸಂಕೇತವಾದ್ರೆ ದಾರಿದ್ರ್ಯ ಲಕ್ಷ್ಮಿ ಅಶುಚಿಯ ಸಂಕೇತ. ಹಾಗಾಗಿ ಸ್ನೇಹಿತರೆ, ಮನೆಯನ್ನು ಶುದ್ಧವಾಗಿಟ್ಕೊಂಡ್ಬಿಟ್ರೆ ಆಯ್ತಾ, ವಾಸ್ತು ಸರಿಯಾಗತ್ತಾ, ಸಂಪತ್ತು ಬರತ್ತಾ ಅಂದ್ರೆ ಖಂಡಿತ ಬರತ್ತೆ. ಅದ್ರ ಜೊತೆಗೆ ನಮ್ಮ ಉದ್ದೇಶಗಳು ಕೂಡ ಒಳ್ಳೆ ರೀತಿಯಲ್ಲಿ ಇರಲೇಬೇಕಾಗತ್ತೆ ಸ್ನೇಹಿತರೆ. ತುಂಬಿದ ಮನೆ ಆಗಿರುತ್ತೆ ನಮ್ದು, ಕುಟುಂಬ ಆಗಿರುತ್ತೆ ಅಲ್ವಾ. ನಮ್ಮ ಮನೆಯಲ್ಲೂ ಗಂಡ, ಮಕ್ಕಳು, ಅತ್ತೆ, ಮಾವ ಎಲ್ಲ ಸಂಬಂಧಗಳು ಇರ್ತವೆ ಅಂದಮೇಲೆ ನಾವು ಬೇರೆಯವರ ಬಗ್ಗೆ ಯಾವುದೇ ಕಾರಣಕ್ಕೂ ನಿಂದನೆ ಮಾಡಬಾರ್ದು, ಅಪಹಾಸ್ಯ ಮಾಡಿ ನಗುವ ಮಾತುಗಳನ್ನು ಆಡಬಾರ್ದು, ಟೀಕೆ ಟಿಪ್ಪಣಿಗಳನ್ನು ಅವ್ರ ಬಗ್ಗೆ ಮಾಡಲೇಬಾರ್ದು ಸ್ನೇಹಿತರೆ. ಅಂದ್ರೆ ಇವತ್ತು ಅವ್ರ ಮನೆಯ ಸ್ಥಿತಿ ಸರಿ ಇಲ್ಲ, ನಾಳೆ ಆ ಪರಿಸ್ಥಿತಿ ನಮಗೆ ಬರೋದಿಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ ಇಲ್ವಲ್ವಾ? ಗ್ಯಾರಂಟಿ ಏನ್ ಕೊಟ್ಟಿಲ್ಲಲ್ಲ ಭಗವಂತ. ನಮ್ಮ ಹಿಂದಿನ ಜನ್ಮದ ಕರ್ಮಕ್ಕನುಸಾರವಾಗಿ ಒಂದ್ ಸ್ವಲ್ಪ ದಿನ ಸುಖ ಇದ್ರೆ, ಸಂತೋಷ ಇದ್ರೆ, ಕೆಲವೊಂದ್ಸರಿ ದುಃಖ ಕಷ್ಟಗಳು ನಮ್ಮನ್ನ ಕಾಡ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಬೆರಳು ತೋರಿಸುವ ಕೆಲಸವನ್ನು, ಸಿ ಆಡ್ಕೊಂಡು ನಗುವಂತ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಸ್ನೇಹಿತರೆ. ಇದು ಕೂಡ ನೆಗೆಟಿವ್ ಎನರ್ಜಿಯನ್ನ ನಮ್ಮ ಮನೆಗೆ ತಂದ್ಕೊಡುತ್ತೆ. ಅಂದ್ರೆ ಅಂದ್ರೆ ನಮ್ಮ ಮನೆಯಲ್ಲಿ, ಅಂದ್ರೆ ತುಂಬಿದ ಮನೆಯಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳ ಎದುರಿಗಾಗಿರ್ಬೋದು, ಅತ್ತೆ ಮಾವನ ಎದುರಿಗಾಗಿರ್ಬೋದು, ಇಲ್ಲ ನಮ್ಮ ಎದುರಿಗೆ ನಮ್ಮ ಅತ್ತೆ ಮಾವ ಆಗಿರ್ಬೋದು, ಯಾರ್ದಾದ್ರೂ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಕರ್ಮವನ್ನ ಅವ್ರು ಹೆಚ್ಚಿಸ್ತಾ ಇದ್ದಾರೆ, ಕೆಟ್ಟ ಕರ್ಮವನ್ನ ವೃದ್ಧಿ ಮಾಡ್ತಾ ಇದ್ದಾರೆ ಅನ್ನೋದೇ ಇದರ ಅರ್ಥ ಆಗಿರುತ್ತೆ ಸ್ನೇಹಿತರೆ. ಅಂದ್ರೆ ಅವರ ನೆಗೆಟಿವ್ ಎನರ್ಜಿಯನ್ನ ಅವರ ನೆಗೆಟಿವ್ ಎನರ್ಜಿಯನ್ನ ನಾವು ಕಳೀತಾ ಇದೀವಿ ಆಡ್ಕೊಂಡು, ಅವರ ಪಾಪವನ್ನ ನಾವು ಹೊತ್ಕೊಳ್ತಾ ಇದೀವಿ ಅನ್ನೋದೇ ಇದರ ಅರ್ಥ ಆಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಬಗ್ಗೆ ಮಾತಾಡೋ ಅಭ್ಯಾಸ ಕೂಡ ಅವ್ರನ್ನ ಆಡ್ಕೊಂಡು ನಗ್ತಾ ಇದೀವಿ, ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದೀವಿ ಅಂದ್ರೆ ಅವರ ನೆಗೆಟಿವ್ ಎನರ್ಜಿನ ನಾವೇ ನಮ್ಮ ಮನೆಗೆ ಆಹ್ವಾನ ಮಾಡ್ಕೊಳ್ತಿದ್ವಿ ಅನ್ನೋದೇ ಅರ್ಥ ಆಗುತ್ತೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ಕೂಡ ನಾವು ಒಳ್ಳೆ ರೀತಿಲಿ ಇರ್ತೀವಿ, ಎಲ್ಲ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾ ಇರ್ತೀವಿ, ದುಡಿಮೆ ಕೂಡ ಚೆನ್ನಾಗಿದೆ, ಆದ್ರೂ ಕೂಡ ಮನೆಯಲ್ಲಿ ಕಿರಿಕಿರಿ ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ ಅಂದ್ರೆ ಅದಕ್ಕೆ ಕಾರಣ ಅವರ ನೆಗೆಟಿವ್ ಎನರ್ಜಿನ ನಾವು ತಗೊಳ್ತಾ ಇರ್ತೀವಿ. ಹಾಗೆ ಅಂದ್ರೆ ನಾವು ಮಾತನಾಡುವ ಶಬ್ದಗಳಿದಾವಲ್ವಾ, ಅವು ಕೂಡ ಒಂದು ತರಂಗಗಳನ್ನ ಬಿಡುಗಡೆ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ನಾವ್ ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಬಯಸ್ಬೇಕು ಅಂತ ಹೇಳೋದು. ವಾಸ್ತವವಾಗಿ ಕರ್ಮದ ಹೆಸರಲ್ಲಿ ಹೇಳ್ಬೇಕಂದ್ರೆ ನಾವೇನ್ ಕೊಡ್ತೀವೋ ಅದು ನಮ್ಗೆ ಮರಳಿ ಸಿಗತ್ತೆ. ಹಾಗೆ ನಾವು ಬ್ರಹ್ಮಾಂಡಕ್ಕೆ ಏನು ಸಂದೇಶವನ್ನ ಕಳಿಸ್ತೀವೋ ಅದು ಕೂಡ ಇದು ಅವ್ರಿಗೆ ಇಷ್ಟ ಅಂತೇಳಿ ಅದನ್ನೇ ಮರಳಿ ಮರಳಿ ನಮ್ಗೆ ಕೊಡುತ್ತೆ ಅನ್ನೋದೇ. ಅಂದ್ರೆ ಇವಳು ಯಾಕೋ ಅದನ್ನ ಪದೇ ಪದೇ ನೆನ್ಪು ಮಾಡ್ಕೊಳ್ತಾಳೆ, ಇವಳಿಗೆ ಅದಿಷ್ಟ ಅಂತೇಳಿ ಅದು ಕೂಡ ನಮ್ಗೆ ಸ್ಪಂದಿಸುತ್ತೆ. ಹಾಗಾಗಿ ಹಾಗಾಗಿ ನಾವ್ ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಬಯಸ್ಬೇಕು ಸ್ನೇಹಿತರೆ. ನೆನ್ಪಿದೆಯಾ ನಮ್ಗೆ ನಮ್ಮ ಅಜ್ಜ ಅಜ್ಜಿಯರು, ನಮ್ಮ ಅಪ್ಪ ಅಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು, ಯಾವಾಗ್ಲೂ ಕೆಟ್ಟದನ್ನ ಮಾತಾಡ್ಬೇಡ, ಒಳ್ಳೇದನ್ನೇ ಮಾತಾಡು. ಯಾಕಂದ್ರೆ ಅಶ್ವಿನಿ ದೇವತೆಗಳು ಮೇಲಿರ್ತಾರೆ, ಅವರು ಅಸ್ತು ಅಸ್ತು ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾ ಹಾಗಾಗಿ ಯಾವುದೇ ಕಾರಣಕ್ಕೂ ಕೆಟ್ಟಗಳ ಹಾಗೆ ಯಾವುದೇ ಕಾರಣಕ್ಕೂ ಕೆಟ್ಟದನ್ನ ಮಾತಾಡಬೇಡ, ಕೆಟ್ಟದನ್ನ ಬಯಸ್ಬೇಡ ಅಂತಾನೆ ಯಾವಾಗ್ಲೂ ನಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು ಸ್ನೇಹಿತರೆ. ಈಗ ನಾವು ಅದನ್ನ ಸ್ವಲ್ಪ ಮಾಡರ್ನ್ ಆಗಿ ಮಾಡ್ಕೊಂಡು ಬ್ರಹ್ಮಾಂಡಕ್ಕೆ ನಾವು ದಿನನಿತ್ಯ ಸಂದೇಶ ಕಳಿಸೋದು, ನಾವ್ ಏನ್ ಕೊಡ್ತೀವೋ ಅದು ನಮಗೆ ಸಿಗೋದು ಅನ್ನೋದಾಗಿದೆ. ವಾಸ್ತವವಾಗಿ ಅಶ್ವಿನಿ ದೇವತೆಗಳು ಇರ್ತಾರೆ ಮೇಲೆ, ನಾವ್ ಏನ್ ಅಂತೀವೋ ಅದಕ್ಕೆ ಅವರು ಪ್ರತಿಯಾಗಿ ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಪ್ರತಿಯೊಂದು ಮಾತುಗಳಿಗೂ ಸಹ ಅವರು ಅಸ್ತು ಅಸ್ತು ಅನ್ನೋದೇ ಆ ಅಶ್ವಿನಿ ದೇವತೆಗಳ ಕೆಲಸ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ಲೂಬಾರ್ದು. ನಾವ್ ಏನ್ ಕೊಡ್ತೀವೋ ಅದು ನಮ್ಗೆ ಖಂಡಿತ ಸಿಗುತ್ತೆ.
ರೀತಿಯ ಸೌಕರ್ಯಗಳಿದ್ರೂ ಕೂಡ ನಮ್ಮ ಮನೆಯಲ್ಲಿ ಸಮಸ್ಯೆಗಳಾಗ್ತಾ ಇದ್ದಾವೆ, ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಇದು ಕೂಡ ಕಾರಣವಾಗಿರುತ್ತೆ ಸ್ನೇಹಿತರೆ. ಅಂದ್ರೆ ನಾವು ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದೀವಿ, ನೆಗೆಟಿವ್ ಆಗಿ ಮಾತಾಡ್ತಾ ಇದೀವಿ, ಆಡ್ಕೊಂಡು ನಗ್ತಾ ಇದೀವಿ ಅಂದ್ರೆ ಅವರ ನೆಗೆಟಿವ್ ಎನರ್ಜಿ ಅಂದ್ರೆ ತರ ಅಂದ್ರೆ ಶಬ್ದಗಳ ತರಂಗಗಳ ಮೂಲಕ ನಾವು ಅವರ ನೆಗೆಟಿವ್ ಎನರ್ಜಿನ ನಮ್ಮ ಹತ್ರ ಹೀರ್ಕೊಳ್ತಾ ಇದೀವಿ, ಹೀಲ್ ಮಾಡ್ತಾ ಇದೀವಿ. ಅಲ್ಲಿಗೆ ಏನ್ ತಿಳ್ಕೊಳ್ರಿ, ನಾವು ಇನ್ನೊಬ್ರು ಕರ್ಮವನ್ನ ಆಡ್ಕೊಂಡು ನಗ್ತಾ ಇದೀವಿ ಅಂದ್ರೆ ಅವರನ್ನ ಹೀಲ್ ಮಾಡ್ತಾ ಇದೀವಿ ಅಂದ್ರೆ ಅದರಿಂದ ಅವರಿಗೆ ಮುಕ್ತಿಯನ್ನ ಕೊಡ್ತಾ ಇದೀವಿ, ನಾವು ಅದನ್ನ ತಗೊಳ್ತಾ ಇದೀವಿ ಅನ್ನೋದೇ ಅರ್ಥ ಆಗತ್ತೆ. ಹಾಗಾಗಿ ಹಾಗಾಗಿ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡ್ಕೊಂಡು ನಗ್ತಾ ಇದೀವಿ ಅಂದ್ರೆ ಅದು ನಮ್ಮ ಜೀವನಕ್ಕೆ, ಭವಿಷ್ಯಕ್ಕೆ ಮುಳುವೆ ಆಗತ್ತೆ ಹೊರತು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಉಂಟಾಗೋದಿಲ್ಲ. ಇಂಥ ಮನೆಯಲ್ಲಿ ಮಹಾಲಕ್ಷ್ಮೀ ನಾರಾಯಣರು ಭಗವಂತನ ವಾಸ ಖಂಡಿತ ಇರೋದಿಲ್ಲ ಸ್ನೇಹಿತರೆ. ಹಾಗೆ ನಮ್ಮ ಮನೆಯಲ್ಲಿ ನಾವು ಕೆಲವು ಗಿಡಗಳನ್ನ ಬೆಳೆಸಿರ್ತೀವಿ, ಮರಗಳನ್ನ ಬೆಳೆಸಿರ್ತೀವಿ, ಅದು ಒಣಗ್ತಾ ಬಂದಿದೆ, ಪೂರ್ತಿ ಒಣಗಿದೆ ಅಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ನಮ್ಮ ಮನೆಯಲ್ಲಿ ಇಟ್ಕೊಳ್ಬಾರ್ದು ಸ್ನೇಹಿತರೆ. ಹಾಗೆ ತುಳಸಿ ಕೂಡ, ಅಂದ್ರೆ ನಮ್ಮ ಮನೆಯ ಮುಂದಿರುವ ತುಳಸಿ ಕೂಡ ನಮಗೆ ಕೆಲವು ಸೂಚನೆಗಳನ್ನ ಕೊಡುತ್ತೆ ಸ್ನೇಹಿತರೆ. ನನ್ನ ಜೀವನದಲ್ಲೂ ಈ ರೀತಿ ಸೂಚನೆಗಳು ತುಂಬಾ ಸರಿ ಸಿಕ್ಕಿದಾವೆ ಸ್ನೇಹಿತರೆ. ಅಂದ್ರೆ ತುಳಸಿ ಗಿಡ ತುಂಬಾ ಚೆನ್ನಾಗಿರುತ್ತೆ, ಇಲ್ಲ ಅದರಲ್ಲಿ ಒಂದು ರಂಬೆ ಕೊಂಬೆ ಒಣಗೋದು ಆಗ್ತಾ ಇದೆ ಅಂದ್ರೆ ಅಲ್ಲಿಗೆ ನೆಗೆಟಿವ್ ಎನರ್ಜಿನೇ ಅದು ಹೀರ್ಕೊಳ್ತಾ ಇದೆ ಅಂತಾನೆ ಅರ್ಥ. ಅಂತ ಸಮಯದಲ್ಲಿ ಅದೇನು ಒಣಗಿರುತ್ತಲ್ಲ ಅದನ್ನಷ್ಟೇ ಮುರಿದು ಎಸ್ದು ಬಿಡಬೇಕು ಒಣಗಿದ ಗಿಡಗಳನ್ನ. ಹಾಗೆ ಪೂರ್ತಿ ಪ್ರಮಾಣದಲ್ಲಿ ಒಣಗಿದ ಗಿಡಗಳನ್ನು ಸಹ ಮನೆಯಿಂದ ತೆಗೆದು ಬಿಡಬೇಕು. ಹಾಗೆ ನಾವು ಮನೆಯಲ್ಲಿ ಯಾವುದೋ ಒಂದು ವಾಸ್ತು ಗಿಡವನ್ನ ಸಾಕಿದೀವಿ, ಹಾಗೆ ಮನಿ ಪ್ಲಾಂಟ್ ಅನ್ನ ಸಾಕಿದೀವಿ ಅಂದ್ರೆ ಅದರಲ್ಲಿ ಹಳದಿ ಹಳದಿ ಎಲೆಗಳಾಗ್ತಾ ಇದಾವೆ ಅಂದ್ರೆ ಅಂತಹ ಹಳದಿ ಎಲೆಗಳನ್ನು ನಾವು ದಿನನಿತ್ಯ ತೆಗೆದು ಎಸಿಬೇಕು ಸ್ನೇಹಿತರೆ. ಅಂದ್ರೆ ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ, ಗಿಡಗಳು ಒಣಗ್ತಾ ಇದಾವೆ ಅಂದ್ರೆ ನಮ್ಮ ಮನೆಯ ನೆಗೆಟಿವ್ ಎನರ್ಜಿನ ಆ ಗಿಡಗಳು ಗಿಡಗಳು ಹೀರ್ಕೊಳ್ತಾ ಇದಾವೆ ಅಂತಾನೆ ಅರ್ಥ ಸ್ನೇಹಿತರೆ. ಹಾಗಾಗಿ ನಾವು ಇಂತಹ ಸಮಯದಲ್ಲಿ ನಾವು ಸ್ವಲ್ಪ ಕೇರ್ ತಗೊಂಡು, ನಾವು ಮನೆಯಲ್ಲಿ ಗಿಡಗಳನ್ನ ಬೆಳೆಸಿದೀವಿ ಅಂದ್ರೆ ಅದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಕೇರ್ ತಗೊಂಡು ಅದನ್ನ ದಿನನಿತ್ಯ ಚೆಕ್ ಮಾಡ್ತಾನೆ ಇರಬೇಕು. ಯಾಕಂದ್ರೆ ಈ ಪ್ರಕೃತಿ ಅಂದ್ರೆ ಅದನ್ನ ನಂಬಿ ನಾವು ಮನೆಯಲ್ಲಿ ತಂದಿಟ್ಕೊಂಡು ಆ ಪ್ರಕೃತಿಯನ್ನ ಅಂದ್ರೆ ಈ ಗಿಡ ಮರಗಳನ್ನ ಬೆಳೆಸ್ತಾ ಇದೀವಿ ಅಂದ್ರೆ ಅದು ಕೂಡ ನಮ್ಗೆ ಒಂದು ಸಕಾರಾತ್ಮಕ ರಕ್ಷಣೆಯನ್ನ ಕೊಡ್ತಾ ಇರ್ತವೆ ಸ್ನೇಹಿತರೆ. ಅವುಗಳಿಗೂ ಜೀವ ಇದೆ, ನಾವು ಮಾತನಾಡುವ ಪ್ರತಿಯೊಂದು ಮಾತುಗಳನ್ನ ಅವುಗಳು ಸಹ ಕೇಳಿಸ್ಕೊಳ್ತವೆ. ಹಾಗಾಗಿ ನಾವು ಯಾವಾಗ್ಲೂ ಮನೆಯಲ್ಲಿ ಒಳ್ಳೆಯದನ್ನೇ ಮಾತಾಡಬೇಕು ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮಗೆ ಜೀವನದಲ್ಲಿ ಫಲಗಳು ಸಿಗ್ತಾ ಹೋಗ್ತವೆ. ಅಂದ್ರೆ ಸಂಜೆ ಸಮಯದಲ್ಲಿ ಆರು ಗಂಟೆ ನಂತರ ಅಂದ್ರೆ ನಾವು ಮನೆಯಲ್ಲಿ ದೀಪ ಬೆಳಗ್ಸಿರ್ತೀವಲ್ವಾ, ನಂತರ ಹುಣಸೆ ಹಣ್ಣನ್ನಾಗ್ಲಿ, ಉಪ್ಪನ್ನಾಗ್ಲಿ, ಹಾಲನ್ನಾಗ್ಲಿ, ವೀಳ್ಯದೆಲೆಯನ್ನಾಗ್ಲಿ, ಅಡಿಕೆಯನ್ನಾಗ್ಲಿ, ಸುಣ್ಣವನ್ನಾಗ್ಲಿ, ಸೂಜೆಯನ್ನಾಗ್ಲಿ ಯಾರಿಗೂ ಎರವಲಾಗಿ ಕೊಡ್ಲೇಬಾರ್ದು ಸ್ನೇಹಿತರೆ. ಮನೆಯಲ್ಲಾದರೂ ಅಷ್ಟೇ ಒಡೆದ ಕನ್ನಡಿ ಆಗಿರ್ಬೋದು, ಪಾತ್ರೆಗಳನ್ನಾಗಿರ್ಬೋದು, ಇಲ್ಲ ಪ್ಲಾಸ್ಟಿಕ್ ಡಬ್ಬಗಳನ್ನಾಗಲಿ ಇಟ್ಕೊಳ್ಬಾರ್ದು. ಹಾಗೆ ಹರಿದ ಬಟ್ಟೆಗಳನ್ನು ಗಂಟು ಕಟ್ಟಿ ಇಡಬಾರ್ದು ಸ್ನೇಹಿತರೆ. ಅವನ್ನು ಆವಾಗಾವಾಗಲೇ ಅವನ್ನೆಲ್ಲ ಹೊರಗಡೆ ಹಾಕ್ಬಿಡಬೇಕು. ಇಲ್ಲ ಅಂದರೆ ಈ ವಸ್ತುಗಳು ನೆಗೆಟಿವ್ ಎನರ್ಜಿಯನ್ನು ಹೀಲ್ ಮಾಡಿ ನಮಗೆ ಕೊಡ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂಥ ವಸ್ತುಗಳನ್ನು ನಾವು ಮನೆಯಲ್ಲಿ ಇಟ್ಕೊಳ್ಬಾರ್ದು. ನಾವು ಮನೆಯನ್ನು ಈ ರೀತಿಯಾಗಿ ಶುಚಿತ್ವದಿಂದ ಇಟ್ಕೊಳ್ಳೋದ್ರ ಜೊತೆಗೆ ನಮ್ಮ ಮನಸ್ಸನ್ನು ಕೂಡ ಆದಷ್ಟು ಶುಚಿತ್ವದಿಂದ ಕಾಪಾಡ್ಕೊಳ್ಬೇಕು. ಹಾಗೆ ನಮ್ಮ ಆರೋಗ್ಯ ಕೂಡ ಒಳ್ಳೆಯ ರೀತಿಯಲ್ಲಿ ವೃದ್ಧಿಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಇದೆಲ್ಲ ನಮಗೆ ಜೀವನದಲ್ಲಿ ಬೇಕು, ಒಳ್ಳೆ ಅಭಿವೃದ್ಧಿ ಬೇಕು, ಜೀವನದಲ್ಲಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಮ್ಮಿಂದ ಸಾಧನೆಗಳಾಗಬೇಕು, ನಮ್ಮ ಮಕ್ಕಳ ಭವಿಷ್ಯ ಒಳ್ಳೆ ರೀತಿಯಲ್ಲಿ ಇರಬೇಕು, ನಮ್ಮ ಮನೆ ನಮ್ಮ ಕುಟುಂಬ ಸುಭೀಕ್ಷವಾಗಿರಬೇಕು ಅನ್ನೋದಾದರೆ ಖಂಡಿತ ನಾವು ಬೆಳಗ್ಗೆ ದಿನನಿತ್ಯ ನಮ್ಮ ದಿನವನ್ನು ಒಳ್ಳೆಯ ರೀತಿಯಲ್ಲಿ ಶುರು ಮಾಡಬೇಕು, ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಬೇಗ ಏಳೋದ್ರಿಂದ ಬೇಗ ಕೆಲಸ ಆಗತ್ತೆ.
ಮನೆ ಕೆಲಸನೂ ಆಗುತ್ತೆ, ಹಾಗೆ ದೇವರ ಪೂಜೆನೂ ಆಗುತ್ತೆ, ಹಾಗೆ ನಾವು ಕೂಡ ಒಂದು ವಾಕ್ ಮಾಡ್ಬೋದು ಸ್ನೇಹಿತರೆ. ವಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹ ಗಟ್ಟಿ ಮುಟ್ಟಾಗತ್ತೆ. ಹಾಗೆ ನಾವು ಬೆಳಗ್ಗೆ ಬೇಗ ಎದ್ದು ನಮ್ಮ ಮನೆಗೆ ಒಳ್ಳೇದಾಗ್ಲಿ ಅಂತೇಳಿ, ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಕಸ ಗುಡಿಸಿ ನೆಲ ಒರೆಸಿ ಹೇಗೆ ಮನೆಯನ್ನು ಶುದ್ಧಿ ಮಾಡಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವೋ ಅದೇ ರೀತಿ ನಮ್ಮ ದೇಹವೂ ಕೂಡ ಒಳ್ಳೆಯ ರೀತಿಲಿ ಇರಬೇಕು ಅಂದರೆ ನಾವು ಕೂಡ ಧ್ಯಾನವನ್ನು ಮಾಡಬೇಕು. ಹಾಗೆ ನಮ್ಮ ದೇಹಕ್ಕೆ ಸ್ವಲ್ಪ ಶ್ರಮವನ್ನು ಕೊಡಬೇಕು, ವಾಕ್ ಮಾಡಬೇಕು. ಮನೆ ಕೆಲಸ ನಾವು ಎಷ್ಟೇ ಮಾಡಲಿ ಅದು ಮನೆ ಕೆಲಸನೇ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಹೊರಗಡೆ ಒಂದು ಸ್ವಲ್ಪ ಪ್ರಶಾಂತವಾದ ವಾತಾವರಣಕ್ಕೆ ವಾಕ್ ಮಾಡೋದ್ರಿಂದ, ಕಾಲು ನಡಿಗೆಯಲ್ಲಿ ನಾವು ಸ್ವಲ್ಪ ಓಡಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದರೆ ನಾವು ಈಗಿನ ಒತ್ತಡದ ಜೀವನದಲ್ಲಿ ನಡೆಯೋದನ್ನೇ ಬಿಟ್ಬಿಟ್ಟಿದ್ದೀವಿ, ಮರ್ತು ಬಿಟ್ಟಿದ್ದೀವಿ. ಎಲ್ಲೇ ಹೋದರೂ ಬೈಕಲ್ಲಿ ಹೋಗ್ತೀವಿ, ಕಾರಲ್ಲಿ ಹೋಗ್ತೀವಿ. ನಾವು ಸ್ವಲ್ಪ ಬೆಳಗಿನ ಸಮಯ ಬೇಗ ಏಳೋದ್ರಿಂದ ದಿನನಿತ್ಯದ ಕೆಲಸದ ಜೊತೆಗೆ ನಾವು ಕೂಡ ಸ್ವಲ್ಪ ಓಡಾಟವನ್ನು ಮಾಡ್ಬೋದು. ಇದರಿಂದ ನಮ್ಮ ಕೈ ಕಾಲುಗಳಿಗೆ ಶಕ್ತಿ ಬರುತ್ತೆ, ಬೊಜ್ಜು ಕಡಿಮೆ ಆಗತ್ತೆ. ಕಾಯನ್ನ ಹೂವನ್ನ ನೋಡಿದಿರಾ? ಇದರ ಹೆಸರೇನು ಅಂತ ಹೇಳ್ತೀರಾ? ಈ ರೀತಿ ಆಟವನ್ನ ನಾವು ಸಣ್ಣವರಿದ್ದಾಗ ಆಡಿದೀವಿ ಅಲ್ವಾ? ನಮ್ಮ ದೇಹನೂ ಕೂಡ ದಷ್ಟಪುಷ್ಟವಾಗುತ್ತೆ, ಆರೋಗ್ಯ ಭರಿತವಾಗುತ್ತೆ, ನಮ್ಮ ಮನಸ್ಸು ಕೂಡ ಶಾಂತವಾಗುತ್ತೆ, ಪ್ರಶಾಂತವಾಗುತ್ತೆ. ನಮ್ಮ ಬಗ್ಗೆ ನಮಗೆ ಯೋಚನೆ ಮಾಡಲಿಕ್ಕೆ ಸ್ವಲ್ಪ ಸಮಯ ಸಿಗುತ್ತೆ ಸ್ನೇಹಿತರೆ, ಪ್ರಶಾಂತವಾಗಿ. ಹಾಗಾಗಿ ಬೆಳಗಿನ ವಾಕು ಬಹಳ ಮುಖ್ಯ. ನಾನು ಕೂಡ ಆಗಾಗ ವಾಕ್ ಮಾಡ್ತೀನಿ. ವಾರದಲ್ಲಿ ಒಂದು ಮೂರ್ನಾಲ್ಕು ಸರಿ ವಾಕಿಂಗ್ ಹೋಗ್ತೀನಿ ಸ್ನೇಹಿತರೆ. ದಿನನಿತ್ಯ ಹೋಗಲಿಕ್ಕೆ ಆಗೋದಿಲ್ಲ. ಗುರುವಾರ ಮಾತ್ರ ನಾನು ಯಾವುದೇ ರೀತಿ ವಾಕ್ ಹೋಗೋದಿಲ್ಲ, ಯಾಕಂದರೆ ಅವತ್ತು ನನಗೆ ಪೂಜೆನೇ ಆಗ್ಬಿಡುತ್ತೆ. ಹಾಗಾಗಿ ಅಲ್ಲಿಂದ ಬಂದೋಳೆ ನಾನಿವತ್ತು ಬೂದು ಕುಂಬಳಕಾಯಿ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಬೂದು ಕುಂಬಳಕಾಯಿ ಜ್ಯೂಸನ್ನು ಏಳು ದಿನಗಳ ಕಾಲ ತಗೊಂಡ್ರೆ ನಮ್ಮ ಬೊಜ್ಜಿನ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಯಾಕಂದರೆ ಇದು ಒಂದು ಒಳ್ಳೆಯ ಶಾಕಾಹಾರ ಅಂತಲೇ ಹೇಳ್ಬೋದು. ಅಂದರೆ ದೇಹದ ತಾಪಮಾನವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಜ್ಞಾನವನ್ನು ಅಭಿವೃದ್ಧಿಗೊಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ದೇಹವನ್ನು ತಂಪಾಗಿಸೋದ್ರ ಜೊತೆಗೆ ಹೊಟ್ಟೆಯಲ್ಲಿರುವ ಕಲ್ಲನ್ನು, ಕಲ್ಮಶವನ್ನು ಹೊರ ಹಾಕತ್ತೆ ಸ್ನೇಹಿತರೆ. ಏಳು ದಿನಗಳ ಕಾಲ ನೀವು ನಿರಂತರವಾಗಿ ಬೂದು ಕುಂಬಳಕಾಯಿಯ ಜ್ಯೂಸನ್ನು ಕುಡಿದ್ರೆ ನಿಮಗೆ ಅದರ ಮಹತ್ವ ತಿಳಿಯುತ್ತೆ ಸ್ನೇಹಿತರೆ. ನೀವು ತಿಂಗಳಲ್ಲಿ ಒಂದು ಸಾರಿ ನೀವು ಈ ರೀತಿ ಬಳಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನಾವು ನಾನ್ ವೆಜ್ ಬಳಸ್ತೀವಿ, ಹಾಗಾದ್ರೆ ನಾವು ಬೂದು ಕುಂಬಳಕಾಯಿ ಬಳಸ್ಬೋದಾ ಅಂದ್ರೆ ಖಂಡಿತ. ನೀವು ಯಾವಾಗ ನಾನ್ ವೆಜ್ ತಿನ್ನೋದಿಲ್ಲಲ್ಲ, ನಿಮ್ಮ ದೇವರ ವಾರ ಅಂತ ಇರುತ್ತಲ್ಲ, ಆ ದಿನ ಕೂಡ ನೀವು ಬೂದು ಕುಂಬಳಕಾಯಿನ ಪೇಟೆಯಿಂದ ಕಟ್ ಮಾಡಿಸ್ಕೊಂಡೇ ತಂದು ನೀವು ಅದನ್ನ ಉಪಯೋಗಿಸ್ಬೋದು ಸ್ನೇಹಿತರೆ. ತುಂಬಾ ಒಂದು ಒಳ್ಳೆಯ ಸಾತ್ವಿಕ ಆಹಾರ ಅಂತಾನೆ ಹೇಳ್ಬೋದು. ಇದ್ರ ಜ್ಯೂಸ್ ಬೆಳಗ್ಗೆ ಹಾಲೊಟ್ಟೆ ಕುಡಿದ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೆಯ ಪರಿಣಾಮಕಾರಿ ರಿಸಲ್ಟ್ ನಮ್ಮ ದೇಹಕ್ಕೆ ಸಿಗುತ್ತೆ. ಆರೋಗ್ಯ ಕೂಡ ತುಂಬಾ ಚೆನ್ನಾಗಿ ವೃದ್ಧಿ ಆಗತ್ತೆ. ಹಾಗೆ ಇದನ್ನ ಮಜ್ಜಿಗೆ ಹುಳಿ ಮಾಡ್ಕೊಂಡು ಕೂಡ ಮಧ್ಯಾಹ್ನ ಊಟ ಮಾಡ್ಬೋದು ಸ್ನೇಹಿತರೆ. ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ನಾನು ಅದನ್ನ ಹೆಚ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡು ಅದನ್ನ ಈ ರೀತಿ ಸೋಯಿಸ್ಕೊಂಡು ನಂತರ ಆ ಜ್ಯೂಸನ್ನ ಕುಡ್ದಿದ್ದೀನಿ. ಇದನ್ನ ಏನ್ ಮಾಡ್ಬೇಕು ಅಂತ ಅಂದ್ರೆ ಇದಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕಿ ಅದರಲ್ಲಿ ಗೋಧಿ ಚಪಾತಿಯನ್ನ ಮಾಡ್ಕೊಂಡು ತಿಂಡಿಗೆ ಬಳಸ್ಕೊಂಡಿದ್ದೆ ಸ್ನೇಹಿತರೆ. ಯಾವುದನ್ನು ಕೂಡ ಇಲ್ಲಿ ವೇಸ್ಟ್ ಮಾಡಬಾರ್ದು. ಹಾಗೆ ನೀವು ಈ ಜ್ಯೂಸಿಗೆ ಏನನ್ನೂ ಬೆರೆಸೋದು ಬೇಡ, ಹಾಗೆ ಪ್ಲೈನ್ ಆಗಿ ಕುಡೀರಿ. ಸೌತೆಕಾಯಿ ರಸ ಕುಡ್ದಂಗಾಗತ್ತೆ, ಮತ್ತೆ ಯಾವುದೇ ರೀತಿ ತೊಂದರೆ ಏನು ಇಲ್ಲ. ಆರಾಮಾಗಿ ನಿಶ್ಚಿಂತೆಯಿಂದ ಕುಡಿಬೋದು. ಯಾಕಂದ್ರೆ ಇದು ಗೋಬಿ ಮಂಚೂರಿ ಅಲ್ಲ, ಹಾಗೆ ನೀವು ಹೊರಗಡೆ ತಿನ್ನೋ ಪಿಜ್ಜಾ ಬರ್ಗರ್ ಅಲ್ಲ.
ಸೈಡ್ ಎಫೆಕ್ಟ್ ಆಗತ್ತೆ ಅನ್ನೋದಕ್ಕೆ. ಅಂಥ ವಸ್ತುಗಳನ್ನೇ ತಿಂತೀವಲ್ವ, ಅದರಲ್ಲಿ ಕಲರ್ ಇರುತ್ತೆ, ಕೆಮಿಕಲ್ ಇದ್ದೇ ಇರುತ್ತೆ ಸ್ನೇಹಿತರೆ, ಆದರೂ ಕೂಡ ತಿಂತೀವಿ. ಅದೇ ಇದು ನೈಸರ್ಗಿಕ ದತ್ತವಾದ, ಪ್ರಕೃತಿ ದತ್ತವಾದ, ಆರೋಗ್ಯಭರಿತವಾದ ಕೊಡುಗೆ ಆಗಿದೆ ಸ್ನೇಹಿತರೆ. ಹಾಗೆ ರಾಗಿ ಅಂಬ್ಲಿನ ಕೂಡ ನಾನು ನಮ್ಮ ಮನೆಯವರಿಗೆ ಇವತ್ತು ಮಾಡಿಕೊಟ್ಟಿದ್ದೆ ಸ್ನೇಹಿತರೆ. ಇದು ಒಂದು ನೈಸರ್ಗಿಕ ಸ್ಮೂದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ನನ್ನ ದಿನನಿತ್ಯದ ದಿನಚರಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ. ಹಾಗೆ ಮನೆಯ ಸಮೃದ್ಧಿಗೆ ಕಾರಣ ಮನೆಯ ವಾಸ್ತುದೋಷ ಕೂಡ ಕಾರಣ ಆಗಿರುತ್ತೆ. ಹಾಗಾಗಿ ಮನೆಯನ್ನ ಯಾವ ರೀತಿಯೆಲ್ಲ ಇಟ್ಕೊಳ್ಬೇಕು ಅಂತಲೂ ತಿಳಿಸಿದ್ದೀನಿ. ಹಾಗೆ ನಮ್ಮ ಮನಸ್ಸನ್ನು ಕೂಡ ಯಾವ ರೀತಿ ಇಟ್ಕೊಳ್ಬೇಕು, ನಾವು ಆಡುವ ಶಬ್ದಗಳ ಉಚ್ಚಾರಣೆ ಕೂಡ ಹೇಗಿರಬೇಕು ಅಂತಲೂ ತಿಳಿಸಿದ್ದೀನಿ. ಇವೆಲ್ಲವೂ ಕೂಡ ನಮ್ಮ ಜೀವನಕ್ಕೆ ಉನ್ನತಿ ಮತ್ತು ನಮ್ಮ ಭವಿಷ್ಯವನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಸಹಾಯ ಆಗ್ತವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ದುಡಿದೇ ಇದ್ದರೆ ಇವೆಲ್ಲವನ್ನ ಮಾಡಿಕೊಂಡ್ರೆ ಸಾಕು, ಹಾಗಾದರೆ ಒಳ್ಳೇದಾಗ್ಬಿಡತ್ತಾ ಅಂದರೆ ಇಂತಹ ನಮ್ಮ ದಿನಚರಿ ನಮಗೊಂದು ಪ್ರೇರಣೆ ಕೊಡುತ್ತೆ ಸಾಧನೆ ಮಾಡಲಿಕ್ಕೆ, ಒಳ್ಳೆಯ ಭವಿಷ್ಯವನ್ನು ಪಡ್ಕೊಳ್ಳಿಕ್ಕೆ ಸ್ನೇಹಿತರೆ. ಹಾಗಾಗಿ ಎಲ್ಲದಕ್ಕಿಂತ ಮೊದಲು ನಾವು ಬೆಳಗ್ಗೆ ಬೇಗ